ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕ ಬಂಧುಗಳಿಗೆ ಶರಣ ಶರಣಾರ್ಥಿಗಳು. ಬಸವ ಟಿವಿಯಲ್ಲಿ ರೈತ ಮಿತ್ರ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಆತ್ಮೀಯ ವೀಕ್ಷಕ ಬಂಧುಗಳೇ, ರೈತ ಮಿತ್ರ ಕಾರ್ಯಕ್ರಮದಲ್ಲಿ ನಮ್ಮ ನಾಡಿನ ಹೆಸರಾಂತ ರೈತರಿಂದ ಅವರ ಅನುಭವಗಳ ಒಂದು ಅವರ ವಿಚಾರಧಾರೆಗಳನ್ನು, ಕೃಷಿಯಲ್ಲಿ ಅವರು ಮಾಡಿ ಮಾಡಿರ್ತಕ್ಕಂಥ ವಿಶೇಷ ಒಂದು ಕಾರ್ಯಗಳನ್ನು ನಾವು ಈ ಮುಖೇನ ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ತೀವಿ. ಈಗಾಗಲೇ ನಮಗೆ ಗೊತ್ತಿದೆ, ಒಂದು ದೇಶದ ಅಭಿವೃದ್ಧಿ ಕಾಣಬೇಕು ಅಂತಂದರೆ ಕೃಷಿ ಪಾತ್ರ ಬಹಳ ಮಹತ್ವದ್ದು. ಆದ್ದರಿಂದ ರೈತನನ್ನು ದೇಶದ ಬೆನ್ನೆಲುಬು ಅಂತ ಕರಿತೀವಿ. ದೇಶದ ಒಂದು ಆರ್ಥಿಕ ಭದ್ರತೆಯ ಬುನಾದಿಯೇ ಆ ದೇಶದ ಒಂದು ಕೃಷಿ ಕ್ಷೇತ್ರ. ಈ ಕೃಷಿ ಕ್ಷೇತ್ರದಲ್ಲಿ ಹಲವಾರು ರೈತರು ತಮ್ಮದೇ ಆದಂಥ ಒಂದು ಒಂದು ಕಾರ್ಯಕ್ಷೇತ್ರದಲ್ಲಿ ಅವರ ಒಂದು ಜಮೀನಿನಲ್ಲಿ ಅವರ ಒಂದು ಕೃಷಿ ಮಾಡುವಿಕೆಯಲ್ಲಿ ಸಾಧನೆಯನ್ನು ಮಾಡಿರ್ತಾರೆ, ಒಂದು ವಿಶೇಷ ಬೆಳೆಗಳನ್ನು ಬೆಳೆದಿರ್ತಾರೆ. ಅಂತ ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಕಸಬಾ ಹೋಬಳಿಯ ಮುತ್ತುಗನ್ನೆ ಗ್ರಾಮದ ಚಂದ್ರಶೇಖರ್ ಅವರು ನಮ್ಮೊಟ್ಟಿಗಿದ್ದಾರೆ. ಅವರನ್ನು ನಾವು ಇವತ್ತು ಪ್ರೀತಿಯಿಂದ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಚಂದ್ರಶೇಖರ್ ಅವರೇ, ನಮ್ಮ ಈ ಒಂದು ರೈತ ಮಿತ್ರ ಕಾರ್ಯಕ್ರಮಕ್ಕೆ ನಿಮಗೆ ಪ್ರೀತಿಯ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ತಮಗೂ ಹಾಗೂ ಬಸವ ಟಿ ವಿಯವರಿಗೂ ಧನ್ಯವಾದಗಳು.
ಜೊತೆಗೆ ನನಗೆ ವಿಶೇಷವಾಗಿ ನಿಮಗೆ ನಿಮ್ಮಲ್ಲಿ ಗಮನಿಸಿದ್ದು ಅಂತಂದರೆ, ಕುರಿ ಸಾಕಣೆಯನ್ನು ಮಾಡಿದಿರಿ ನೀವು. ಹ್ಞೂ ಎಷ್ಟು ಕುರಿಗಳನ್ನು ಸಾಕಿದಿರಿ?
ಸರ್? ನಾವೀಗ ಒಂದು ಹತ್ತು ಕುರಿ ಕುರಿ ಸಾ ತಂದಿದ್ದೀವಿ ಸರ್. ಅಂದರೆ ನಾವು ಟಗರು ತಂದಿದ್ದೀವಿ ಸರ್. ಈಗ ಹೊಸ್ದಾಗಿ ಒಂದು ಆರು ತಿಂಗಳು ಏಳು ತಿಂಗಳಾಗಿದೆ ನಾನು ಪ್ರಾರಂಭ ಮಾಡಿ.
ಹ್ಞೂ ಹ್ಞೂ ಪ್ರಾರಂಭ ಮಾಡಿ.
ನನಗೆ ಅದ್ರ ಬಗ್ಗೆ ಅನುಭವ ಇರಲ್ಲ. ಈಗ ನಮ್ಮ ಸ್ನೇಹಿತರ ಹತ್ರ ಹಿಂಗೆ ತಿಳ್ಕೊಂಡು ಈಗ ಏನು ಅಂದರೆ ಒಂದೇ ಥರದ ಕಸಬು ಇರಬಾರ್ದು, ಎಲ್ಲ ಥರದ್ದು ಇರಲಿ ಅನ್ನೋದು ಇದ್ರ ಮೇಲೆ ನಾನು ಕುರಿ ತಂದಿದ್ದೀನಿ ಸರ್.
ಹ್ಞೂ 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 ಹೌದು. ಹ್ಞೂ
ಒಂದು ಹತ್ತು ಹತ್ತು ಒಂದು ಆರು ತಿಂಗಳು ಏಳು ತಿಂಗಳಾಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಈಗ ತಂದು ನಾನು ಆರು ಏಳು ತಿಂಗಳೈತೆ. ಒಳ್ಳೆ ಲಾಭದಾಯಕ ಹುದ್ದೆ ಸರ್ ಅದು.
ಹ್ಞೂ ಹ್ಞೂ
ಅಂದರೆ ಅದರೊಳಗೆ ಆಗುತ್ತೆ, ಸಾವು ನೋವಾಗುತ್ತೆ. ಯಾವುದೇ ಕಾರಣಕ್ಕೂ ಮನೆ ಈಗ ಯಾರು ಮನೆಯಲ್ಲಿರೋ ಅಂತಾರೆ ಮೇಂಟೆನೆನ್ಸ್ ಮಾಡೋ ಅಂಥವ್ರಿದ್ದರೆ ಇಲ್ಲ
ಮಾಡಲಿಕ್ಕೆ ಈ ತೋಟದಲ್ಲಿ ನೀವು ಕುರಿನ ಬಿಟ್ಕೊಂತ ಇದ್ದೀರಿ ಈಗ ಸದ್ಯ?
ಸರ್. ನಾವು ಈಗ ತೋಟದಾಗೇನು ಕುರಿ ಬಿಡ್ತಾಯಿಲ್ಲ. ನಾವು ಮನೆ ಹತ್ರ ಜಾಗ ಇದೆ ಬೇರೆ, ಅಲ್ಲಿ ಒಂದು ಜಾಸ್ತಿ ಹೊತ್ತು ಮೇಲೆ ನಾವೆಲ್ಲ ಒಳಗೆ ಕೂಡು ಪದ್ಧತಿ ಮಾಡಬೇಕು. ಅದೊಂದು ನಮಗೆ ಅದು ಅದರ ಬಗ್ಗೆ ಹಾಂ ಹಟ್ಟಿ ಟೈಪಾಗೆ ಮಾಡಬೇಕು ಅಂತೇಳಿ ನಾವು ಮಾಡೋಕ್ಕೆ ಅಂತ ದೊಡ್ಡ ಮಟ್ಟದಾಗ ಸರ್.
ಅಟ್ಟಿ ಟೈಪಲ್ಲಿ ಮಾಡಬೇಕು, ಅಟ್ಟಿ ಅಟ್ಟಿ ಮಾಡ್ಕೋಬೇಕಾಗತ್ತೆ. ಹ್ಞೂ ಈಗ ಗಂಡು ಕುರಿ ಎಷ್ಟಿದ್ದಾವೆ?
ಈಗ ಹತ್ತಿದೆ ಸರ್ ನಮ್ಮಲ್ಲಿ ಎಲ್ಲ ಗಂಡು ಕುರಿ ಸರ್.
ಎಲ್ಲವೂ ಗಂಡು ಕುರಿನೇ, ಹೆಣ್ಣು ಕುರಿ ತಂದಿಲ್ಲ,
ಇಲ್ಲಿ ಹೆಣ್ಣು ಕುರಿ ತಂದಿಲ್ಲ ಅಂದರೆ ಸರ್ ನನಗೆ ಅದ್ರ ಬಗ್ಗೆ ಅನುಭವ ಇಲ್ಲ ಸರ್, ಇರಲಿಲ್ಲ.
ಅನುಭವ ಇಲ್ಲ.
ಈಗ ಏನಾಯ್ತೆ, ಹ್ಞೂ
ಈ ನೀವು ತೋಟಗಾರಿಕೆ ಇಲಾಖೆಯಲ್ಲಿ ಕುರಿ ಸಾಕಾಣಿಕೆದ ಒಂದು ಟ್ರೈನಿಂಗ್ ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ.
ಹೌದು ಹೌದು ಆ ತಿಳ್ಕೊಂಡಿದ್ದೀನಿ ಸರ್. ಅದ ನಮಗೇನಾಗುತ್ತೆ ಅಂದರೆ ರಿಯಲ್ ಫ್ಯಾಕ್ಟಿಗೂ ಅದಕ್ಕೂ ವ್ಯತ್ಯಾಸ ಬರುತ್ತೆ.
ಹಾಂ,
ಈಗ ಅದಕ್ಕೆ ನಾನು ಕುರಿ ಸಾಕಾಣಿಕೆಗೆ ನಮ್ಮ ಸ್ನೇಹಿತರು ನಾನು ಹೋಗ್ಬೇಕು, ದೊಡ್ಡ ಮಟ್ಟದಾಗ ಮಾಡಬೇಕು ಅಂತ.
ನಿಜಕ್ಕೂ ಬಹಳ ಲಾಭದಾಯಕ ಹುದ್ದೆ. ಯಾಕೆ ಹೇಳ್ತಾ ಇದ್ದೆ ಅಂದರೆ, ಒಂದು ಕುರಿ ವರ್ಷಕ್ಕೆ ಎರಡು ಸಲ ಮರಿ ಹಾಕುತ್ತೆ, ಎರಡು ಎರಡು ಬಾರಿ ಮರಿ ಹಾಕುತ್ತೆ.
ಹೌದು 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 ಎರಡು ಫಸ್ಟಿಗೆ ಹಾಕ್ಬೇಕಾದ್ರೆ ಒಂದು ಎರಡು ಒಂದು ಮರಿ ಹಾಕುತ್ತೆ, ನೆಕ್ಸ್ಟ್ ಎರಡು ಮೂರು ಎರಡು ಮರಿ ಹಾಕುತ್ತೆ.
ಹ್ಞೂ ಒಮ್ಮೊಮ್ಮೆ ಎರಡು ಮರಿ ಹಾಕುತ್ತೆ. ನೋಡಿ, ಆರು ತಿಂಗಳಿಗೆ ಮರಿ ಬಂದುಬಿಡುತ್ತೆ ನಿಮಗೆ, ಮಾರಾಟಕ್ಕೆ ಬಂದುಬಿಡುತ್ತೆ. ಇವತ್ತಿನ ಒಂದು ಸಂದರ್ಭದಲ್ಲಿ ನಾವು ಮಾರುವಾಗಲೂ ಸಹ ತೂಕದ ಗಟ್ಟಲೆ ತಗೊಂತಾರೆ, ಮರಿಗಳನ್ನೇ ಕೆ ಜಿಗಟ್ಟಲೆ ತಗೊಂತಾರೆ.
ಹೌದು, ಕೆ ಜಿ ಹೌದು,
ಒಳ್ಳೆ ರೇಟ್ ಇದೆ ಈಗ ಮಟನ್ನು, ಆರುನೂರಿಂದ ಏಳ್ನೂರು ರೂಪಾಯಿ ಇದೆ, ಏಳ್ನೂರು ತನಕನೂ ಇದೆ.
ರೈಟ್ ಇದೆ ಹೌದು. ಹಾಂ, ಏಳ್ನೂರು ತನಕ ಇದೆ. ಹೌದು ಹೌದು
ಹಾಗಾಗಿ ಒಂದು ಬಹಳ ಲಾಭ. ಮತ್ತು ಕುರಿಯನ್ನು ಸಾಕೋದ್ರಿಂದ ಒಂದು ಏನಾಗುತ್ತೆ ಅಂದರೆ ಉಣ್ಣೆ, ನಾವು ಉಣ್ಣೆಯನ್ನು ಮಾರ್ತೀವಿ.
ಹೌದು ಸರ್. ಈಗ ಅದೇನಾಗಿದೆ ಅಂದರೆ ಉಣ್ಣಿಗೆ ಅಷ್ಟು ಬೇಡಿಕೆ ಕಮ್ಮಿ ಆಗಿದೆ ಸರ್. ಈಗ ಈಗ ಈಗಿನ ನಾವು ತಿಳ್ಕೊಂಡ ಮಟ್ಟಿಗೆ ಉಣ್ಣೆ ಕಮ್ಮಿಯಾಗಿದೆ ಸರ್.
ಹ್ಞೂ ಹ್ಞೂ ಹ್ಞೂ
ಮಟನ್ ಪರ್ಪಸ್ಸು ಬೇರೆ ಎಲ್ಲದಕ್ಕೂ ಭಾರಿ ಲಾಭದಾಯಕ ಹುದ್ದೆ ಸರ್, ಲಾಭದಾಯಕ ಹುದ್ದೆ.
ಲಾಭದಾಯಕ. ಹ್ಞೂ.
ಮುಖ್ಯವಾಗಿ ನಾವು ತಳಿ ತರ್ಬೇಕಾದ್ರೆ ಗಮನಿಸ್ಬೇಕಾದ ಕೆಲವು ವಿಷಯಗಳಿದೆ ಸರ್ ಅದ್ರಾಗ.
ನೀವು ಇನ್ನೊಂದು ಅದರಲ್ಲಿ ಹಸ ಯಾವ ರೀತಿ ನಾವು ಹಾಲಿಗೆ ಸಾಕ್ತೀವಿ, ಅದೇ ರೀತಿ ಕುರಿ ಹಾಲುಗಳು, ಆ ಕುರಿ ಹಾಲು ಸಹ ಬಹಳ ಯೋಗ್ಯ ಆರೋಗ್ಯಕ್ಕೆ.
ಭಾಳ ಯೋಗ್ಯ. ಹೌದು ಸರ್.
ಮತ್ತು ಗಟ್ಟಿ ಹಾಲು, ಅದು ಸಹ ಗಟ್ಟಿ ಹಾಲು.
ಅದಕ್ಕೆ ಭಾರಿ ರೇಟು ಸಹ ಇದೆ, ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ತನಕಲೂ ಆ ಕುರಿ ಹಾಲಿಗೆ ಭಾರಿ ಬೇಡಿಕೆ ಇದೆ ಸರ್, ಬೇಡಿಕೆ ಇದೆ.
ಹ್ಞೂ ಹ್ಞೂ ಬೇಡಿಕೆ ಇದೆ. ಈ ನಿಟ್ಟಿನಲ್ಲಿ ರೈತರು ಗಮನ ಹರಿಸ್ಬೇಕು.
ಅವ್ರು ಗಮನ ಹರಿಸ್ಬೇಕು.
ಹ್ಞೂ
ಆಮೇಲೆ ಈಗೇನು ಸಣ್ಣ ಪುಟ್ಟ ರೈತರು ಸಹ ಮಾಡ್ಬೋದು ಈ ಕೂಡು ಪದ್ಧತಿ ಇರೋದ್ರಿಂದವ ಸರ್.
ಮಾಡ್ಬೋದು. ಹ್ಞೂ
ಈಗ ಒಂದು ಒಂದು ಎಕರೆ ಇದ್ದರೆ ಸರ್ ಹೆಚ್ಚು ಕಮ್ಮಿ ಒಂದು ಒಂದು ಹಸು ತಿನ್ನೋ ಮೇವು ಹತ್ತು ಕುರಿ ಸಾಕ್ಬೋದು, ಹತ್ತು ಕುರಿ ಸಾಕ್ಬೋದು ಸರ್.
ಅದು ಕುರಿ ಸಾಕ್ಬೋದು. ಹೌದು. ಹ್ಞೂ
ನಾನು ತಿಳ್ಕೊಂಡಿರೋ ಮಟ್ಟಿಗೆ ಹತ್ತು ಕುರಿ ಸಾಕಣೆ ಮಾಡ್ಬೋದು.
ಹೌದು ಹೌದು. ಸಾಕು.
ಅದು ಏನಾಗುತ್ತೆ ಅಂದರೆ ಈಗ ಕುರಿ ಏನಾಗುತ್ತೆ ಸರ್, ಕೂಡು ಪದ್ಧತಿ ಇರೋದ್ರಿಂದ ಕೂಡು ಪದ್ಧತಿ ಇರೋದ್ರಿಂದ ನಮಗೇನು ಅದಕ್ಕೆ ಜಾಸ್ತಿ ಕೆಲಸ ಬೇಕಾಗಲ್ಲ ಸರ್.
ಅಲ್ಲ ಒಂದು ಹ್ಞೂ ಹ್ಞೂ ಬೇಕಾಗಲ್ಲ,
ಈಗ ಹೊರಗಡೆ ಮೇಯ್ಸೋಕ್ಕಾದರೆ ಅದಕ್ಕೆ ಒಬ್ಬರು ಬೇಕೇ ಬೇಕು ಸರ್.
ಬೇಕೇ ಬೇಕೇ.
ಅದಕ್ಕೆ ಕ ಬೇರೆ ಏನೂ ಕೆಲಸ ಮಾಡೋಕ್ಕಾಗಲ್ಲ ರೈತ ಹೊರಗಡೆ ಮೇಯ್ಸ್ಕೊಂಡು ಹೋಗೋಕ್ಕಾದ್ರೆ.
ಹ್ಞೂ ಅದಕ್ಕಾಗಿ ಗೊಬ್ಬರ ಬೇಕಾಗಲ್ಲ. ಹ್ಞೂ
ಅದಕ್ಕೆ ಅವರು ಕೂಡು ಪದ್ಧತಿ ಆದರೆ ಒಬ್ಬರೇ ಮನುಷ್ಯ ಒಂದು ಗಂಟೆ ಎರಡು ಗಂಟೆ ಕೆಲಸ ಮಾಡಿದ್ರೆ ಸಾಕು ಸರ್.
ಮಾಡಿದ್ರೆ ಸಾಕು.
ಹ್ಞೂ
ಮತ್ತು ಇನ್ನೊಂದು ಇಕ್ಕೆ ಇದೆಯಲ್ಲ ಅದರದ್ದು, ನೀವು ಹೊಲದಲ್ಲಿ ಅಂದರೆ ಈಗ ಡೇ ಟೈಮಲ್ಲಿ ಈ ಮಂತೆಯಲ್ಲಿ ಮಾಡ್ಕೊಂತೀರಿ, ಡೇ ಟೈಮಲ್ಲಿ ಇವತ್ತು ಒಂದು ಸ್ಥಳದಲ್ಲಿ ನೀವು ಅಟ್ಟಿ ಅಂತ ಬರುತ್ತೆ, ಅದಕ್ಕೆ ನಾವು ಸುತ್ತಲೂ ಬಲೆ ಹಾಕ್ತೀವಿ.
ಹ್ಞೂ ಹೌದು ಹೌದು ಹೌದು
ಹಾಂ, ಒಂದು ಚಿಕ್ಕದಾಗಿ ಒಂದು ಬಲೆ ವ್ಯವಸ್ಥೆ ನಾವು ಮಾಡ್ಕೊಂಡೆ ಅಂದರೆ ಇವತ್ತು ಈ ಪ್ಲೇಸಲ್ಲಿ ನಾವು ಬಲೆ ಹಾಕಿದ್ದೀವಿ ಅಂತಂದರೆ ಅಲ್ಲಿರ್ತವೆ. ನೀವು ಬೇಕಾದರೆ ನೀವು ಕಾಯಕ್ಕೆ ಅದನ್ನು ಹೊಡ್ಕೊಂಡು ಹೋಗ್ಬೇಕು, ಅದು ಎಲ್ಲ ಪಜಿತ ಇದ್ದರೆ ಅಷ್ಟು ಬಲೆ ಬಿಟ್ಕೊಂಬಿಟ್ಟು ಒಳಗಡೆ ಅವು ಕುರಿ ಬಿಟ್ಕೊಂಡು ನೀವು ಅಲ್ಲಿ ಮೇವು ಹಾಕಿದರೆ ತಂದು ಆ ಹುಲ್ಲನ್ನು ನಿಮ್ಮಲ್ಲಿ ಬೆಳೆಸ್ತಕ್ಕಂಥ ಏನು ಮೇವು ಇರುತ್ತೆ ಅದನ್ನು ತಂದು ಹಾಕಿದ್ರೆ ತಿನ್ಕೊಂಡ್ಬಿಟ್ಟು ಅಲ್ಲೇ ಇರ್ತವೆ.
ಹೌದು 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 ಹೌದು
ಅಲ್ಲೇ ಇದ್ದಾಗ ಬೆಳಗ್ಗೆಯಿಂದ ಸಂಜೆವರೆಗೆ ನಾವು ನೀವು ತೆಂಗಿನ ತೋಟ ಅಂದ್ರಲ್ಲ, ನಾನು ಅದ್ರ ಬಗ್ಗೆ ಇದಾಯಿತು, ನೆರಳು ಇರುತ್ತೆ, ಕುರುಗಳಿಗೆ ನೆರಳು ಇರುತ್ತೆ.
ಹೌದು ಹೌದು ಹೌದು.
ಅಲ್ಲಿದ್ದಂಥ ಒಂದು ಸಂದರ್ಭದಲ್ಲಿ ಸಂಜೆವರೆಗೆ ಹಾಕಿದಂಥ ಇಕ್ಕಿ ಆ ಒಂದು ಹೊಲದ ಒಂದು ಸತ್ವತೆಯನ್ನು ಹೆಚ್ಚುತ್ತೆ.
ತೇ ಸತ್ವತೆ ಹೌದು, ಗಂಜಲ
ಮತ್ತು ಯಾವ ಗೊಬ್ಬರನೂ ಬೇಕಾಗಿಲ್ಲ ಕುರಿ ಗೊಬ್ಬರ ಮುಂದೆ ನೀವು ಈ ರೀತಿ ಅಲ್ಲಿ ಅಲ್ಲಿ ನಾವು ಬೇರೆ ಬೇರೆ ಕಡೆ ಬೇರೆ ಬೇರೆ ಕಡೆ ದಿನ ನಾನು ನಿಲ್ಲಿಸಿದಂಥ ಒಂದು ಸಂದರ್ಭದಲ್ಲಿ ನಾವು ಹೊಲವನ್ನು ಫಲವತ್ತತೆಯನ್ನು ಮಾಡಿಕೊಳ್ಳಬೋದು.
ಗೊಬ್ಬರ. ಹೌದು ಸರ್, ಹೌದು.
ಅಥವಾ ಒಂದು ಕಡೆ ನಿರ್ದಿಷ್ಟವಾಗಿ ನಾವು ಅದು ಕಟ್ಟಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ನಾವು ಡೈಲಿ ಬೆಳಗ್ಗೆ ಕ್ಲೀನ್ ಮಾಡ್ತೀವಿ. ಬಂದಂತಹ ಇಕ್ಕೆಯನ್ನು ನಾವು ತಿಪ್ಪೆ ಥರ ಮಾಡ್ತೀವಿ, ಒಳ್ಳೆ ಗೊಬ್ಬರ ಆಗಿ ನಮಗೆ ಕನ್ವರ್ಟ್ ಆಗುತ್ತೆ.
ಮಾಡಿ.
ಅದು ಸಹ ಒಳ್ಳೆ ರೇಟ್ ಇದೆ ಇವತ್ತು ಗೊಬ್ಬರ.
ಹೌದು, ಒಳ್ಳೆ ರೇಟ್ ಇದೆ. ಹೌದು ಸರ್.
ನೀವು ಒಂದು ಟ್ಯಾಕ್ಟ್ರಿ ತರಲಿಕ್ಕೆ ಸಾಕಷ್ಟು ನೀವು
ಅದು ಸರ್ ಹತ್ತು ಸಾವಿರ ಹನ್ನೆರಡು ಸಾವಿರ, ಬರೀ ಈಗ ದನಿ ಗೊಬ್ಬರಿಗೆ ಐದು ಸಾವಿರ ಇದ್ದರೆ ಅದಕ್ಕೆ ಹನ್ನೆರಡು ಸಾವಿರ.
ಹನ್ನೆರಡು ಸಾವಿರ ಇದೆ, ಐದು ಸಾವಿರ ಇದೆ, ಹಾಂ, ಒನ್ ಟು ಡಬಲ್ ಇದೆ.
ಆಮೇಲೆ ಇದು ಈ ಚೀಲದ ಲೆಕ್ಕ ನೂರು ರೂಪಾಯಿ ಎಂಬತ್ತು ರೂಪಾಯಿ ಈ ಚೀಲಕ್ಕೆ.
ಹ್ಞೂ, ಒಂದು ಚೀಲಕ್ಕೆ ಚೀಲಕ್ಕೆ ನಿಮಗೆ ವಾರಕ್ಕೆ ಎಷ್ಟೋ ಚೀಲಗಳು ಸಿಗ್ತವೆ ನಿಮ್ಮಲ್ಲೇ ಕುರಿಗಳು ಇದ್ದಾಗ ಸಂದರ್ಭದಲ್ಲಿ.
ಹ್ಞೂ, ಈ ಗೊಬ್ಬರ ಚೀಲಕ್ಕೆ. ನಮ್ಮಲ್ಲಿ ಕುರಿಗಳಿದ್ದಾಗ ಈ ಭಾರಿ ಉತ್ತಮ ಸರ್. ಈ ತೆಂಗಿಗಾಗಲಿ ನೀವು ಹೇಳ್ದಂಗೆ ಈ ಬೇರೆ ಯಾವುದೇ ಬೆಳೆಗಾಗಲಿ.
ಹ್ಞೂ, ಹೌದು. ಹ್ಞೂ, ಈಗ ಯಾ ಬೇರೆ ಎಲ್ಲೋ ಹೋಗಿ ನೀವು ತರೋ ಬದಲು ಒಂದು ಹತ್ತು ಕುರಿಯನ್ನು ಸಾಕಿದಂಥ ಸಂದರ್ಭದಲ್ಲಿ ನಿಮಗೂ ಲಾಭದಾಯಕ ಹುದ್ದೆ, ಮತ್ತು ನಿಮಗೆ ಒಳ್ಳೆ ಗೊಬ್ಬರ ಸಿಗುತ್ತೆ, ಒಳ್ಳೆ ಗೊಬ್ಬರ ಸಿಗುತ್ತೆ.
ಹೌದೌದು, ಮುಖ್ಯವಾಗಿ ರೈತರಲ್ಲಿ ಜಾಸ್ತಿ ಜಮೀನಿದ್ದರಿಗೆ ಈ ಗೊಬ್ಬರನೇ ಮುಖ್ಯ ಸರ್.
ಹೌದು, ಗೊಬ್ಬರನೇ ಮುಖ್ಯ ಆಗುತ್ತೆ.
ಈ ಇದ್ರ ಕುರಿಯಂತೆ ಕುರಿ ಸಹ ಬೆಳೆಯುತ್ತೆ.
ಹ್ಞೂ
ದನಿಂದ ಇದು ಕುರಿ ಗೊಬ್ಬರ ಭೂಮಿಗೆ ಹಾಕಿದ್ರೆ ಫಲವತ್ತತೆ ಚೆನ್ನಾಗಿರುತ್ತೆ ಸರ್, ಬೆಳೆನೂ ಚೆನ್ನಾಗಿ ಬರುತ್ತೆ.
ಹ್ಞೂ ಚೆನ್ನಾಗಿ ಚೆನ್ನಾಗಿ ಬರುತ್ತೆ.
ಅಲ್ಲಿ ನಾವು ಬೆಳೆ ಬೆಳೆಯೋಂಥ ಬೆಳೆಯೂ ಸಹ ಭಾರಿ ಚೆನ್ನಾಗಿ ಬರುತ್ತೆ ಸರ್.
ಹ್ಞೂ ಹ್ಞೂ
ಅದು ಲಾಭದಾಯಕ ಸರ್, ಅದಕ್ಕೇನು ಎರಡನೇ ಮಾತೇ ಇಲ್ಲ ಸರ್. ಅದ್ರಾಗೆ ಮಾಡ್ಬೋದು. ದೊಡ್ಡ ಮಟ್ಟದಾಗ ಮಾಡೋ ಅಂಥದ್ದು ನಮಗೆ ಗೊತ್ತಿಲ್ಲ ಸರ್. ಅದು ಏನು ಅಂದರೆ ಮನೆಯಲ್ಲಿ ಮಾಡೋ ಅಂಥವ್ರಿದ್ದರೆ ತೊಂದರೆ ಇಲ್ಲ ಸರ್.
ನೀವು ಹತ್ತು ಟಗರನ್ನು ತಂದಿದ್ದೀರಿ, ಅದರ ಬದಲು ನೀವೇನಾರ ಒಂದು ಎಂಟು ಕುರಿ ತಂದು ಒಂದು ಅಥವಾ ಎರಡು ಟಗರು ತಂದು ಇಟ್ಕೊಂಡಿದ್ರೆ ವರ್ಷಕ್ಕೆ ನಿಮಗೆ ಡಬಲ್ ಆಗ್ತವೆ.
ಹ್ಞೂ, ಹ್ಞೂ, ಹೌದು, ಡಬಲ್.
ಈಗ ಹತ್ತು ತಂದಿದ್ದೀರಿ ಅಂತಂದರೆ ಒಂದು ವರ್ಷಕ್ಕೆ ನಿಮ್ಮವು ಇಪ್ಪತ್ತು ಮೂವತ್ತಕ್ಕೂ ಸಂಖ್ಯೆ ಹೆಚ್ಚಾಗುತ್ತೆ.
ಅದು ಈಗ ಏನಾಗಿದೆ ಸರ್, ನಾವೀಗ ಇರೋ ನಾವು ದನ ಸಾಕಣೆ ಹಸು ಸಾಕಣೆ ಮಾಡ್ತಿದ್ವಲ್ಲ ಸರ್, ಅದ್ರಾಗೆ ಒಂದು ಸ್ವಲ್ಪ ಭಾಗದಾಗೆ ಹತ್ತು ಅದು ನಮಗೆ ಅದು ಅನುಭವ ಅನುಭವ ಆಗಲಿ ಅಂತ ಈಗ ನಾವು ಅದನ್ನು ಈಗ ಏನು ಪಂಚಾಯತಿಲಿ ಸವಲತ್ತಿದೆ ಸರ್, ಅರುವತ್ತು ಸಾವಿರ.
ಹ್ಞೂ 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 ಅದರಲ್ಲಿ ಕೆಲವು ಹ್ಞೂ ಕುರಿ ಸಾಕಾಣಿಕೆಗೆ ಸಾಕಷ್ಟು ಅಲ್ಲ, ಕೃಷಿ ಇಲಾಖೆಯಿಂದನೇ ನಿಮಗೆ ಅನುದಾನ ಸಿಗುತ್ತೆ ಕುರಿ ಸಾ ಕುರಿ ಸಾಕಾಣಿಕೆಗೆ.
ಅಲ್ಲ ಅದು
ಒಂದು ಮರಿಗೆ ಇಷ್ಟು ಅಂತಂದು ಅವರು
ಸರ್ ಅದು ಇದೆ. ಈ ಗ್ರಾಮ ಪಂಚಾಯತಿಯಲ್ಲೇ ಈಗ ಅರುವತ್ತು ಸಾವಿರ ಸಹಾಯಧನ ಕೊಡೋ ಈ ಕುರಿ ಕುರಿ ಸಾಕಣೆ
ಅದಕ್ಕೆ ಕುರಿ ಸಾಕಾಣಿಕೆಗೆ ಎಷ್ಟು ಮರಿಗಳಿಗೆ ಅರವತ್ತು ಸಾವಿರ ಕೊಡುತ್ತೆ
ಸರ್. ಅದು ಇಷ್ಟು ಮರಿ ಅಂತಲ್ಲ, ನಾವು ಕಟ್ಟ ಇದು ಜಾಗ ಇದೆಯಲ್ಲ ಸರ್, ಈಗ ಹದಿನೆಂಟು ಇಪ್ಪತ್ತಕ್ಕೆ ಅಷ್ಟು ಸೆಡ್ಡಿಗೆ ಹಾಂ ಅದಕ್ಕೆ ಇಷ್ಟು ನಾವೊಂದು ಅರುವತ್ತು ಸಾವಿರ ಹಾಕಿದ್ರೆ ಸರ್ಕಾರ ಒಂದು ಅರುವತ್ತು ಸಾವಿರ ಆ ಲೆಕ್ಕ ಶೆಡ್ ಕಟ್ಲಿಕ್ಕೆ ಕೊಡುತ್ತೆ ಸರ್.
ಹಾಂ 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 ಶೆಡ್ ಶೆಡ್ ಏನು ಕಟ್ತೀವಿ, ಹಾಂ ಹ್ಞೂ ಶೆಡ್ ಕಟ್ಲಿಕ್ಕೆ ಕೊಡುತ್ತೆ. ಹ್ಞೂ
ಅದು ನಾವು ಕುರಿ ಬೇಕಾದ್ರೆ ನಾವು ಇಲ್ಲ ದೊಡ್ಡ ಮಟ್ಟದಾಗ ಮಾ ಲೋನ್ ಕೊಡುತ್ತೆ.
ಅಲ್ಲ, ಕುರಿಗೂ ಲೋನ್ ಕೊಡುತ್ತೆ ಸರ್ಕಾರ, ಲೋನ್ ಕೊಡುತ್ತೆ ಪಂಚಾಯತಿಯಿಂದ.
ಹೌದು, ಈ
ನಾವು ಈಗ ಹಸಾಗಿ ಯಾವ ರೀತಿ ಲೋನ್ ತಗೊಂತೀವಿ ಅದೇ ರೀತಿ ಕುರಿಗೂ ಸಹ ಲೋನ್ ಕೊಡುತ್ತೆ.
ಹ್ಞೂ ಕುರಿಗೂ ಸಹ ಲೋನ್ ಕೊಡುತ್ತೆ ಸರ್.
ಹ್ಞೂ
ಅದು ಕೇಂದ್ರ ಸರ್ಕಾರನೂ ಈಗ ಈಗ ಮೊನ್ನೆ ಮಾಹಿತಿ ಪ್ರಕಾರವ ದೋ ಸ ಐನೂರಿಂದ ಸಾವಿರ ಎಂಟುನೂರು ಕುರಿ ಸಾಕರಿಗೆ ಎಂಬತ್ತೇಳು ಲಕ್ಷದ ತನಕಲೂ ಕೊಡೋ ಅಂಥ ವ್ಯವಸ್ಥೆ ಇದೆ ಸರ್ ಕೇಂದ್ರ ಸರ್ಕಾರ.
ಹ್ಞೂ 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 ವ್ಯವಸ್ಥೆನ ಮಾಡಿದೆ ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ ನಾನು ತಿಳ್ಕೊಂಡ ಮಾಹಿತಿ ಪ್ರಕಾರ.
ಹ್ಞೂ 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 ಹ್ಞೂ
ಆಮೇಲೆ ನೀವು ಹೇಳ್ದಂಗೆ ಕೃಷಿ ಇಲಾಖೆಯಲ್ಲೂ ಸಹಾಯಧನ ಸಿಗುತ್ತೆ ಕೇಳಿದ್ದೀನಿ.
ಹ್ಞೂ ಹ್ಞೂ
ಆದರೆ ನಾವಿನ್ನು ಈಗ ಆರು ಏಳು ತಿಂಗಳಾದ್ರಿಂದ ನಾವೀಗ ತಂದಂಥ ಒಂದು ಹತ್ತು ಕುರಿನೂ ಸಹ ಮಾರಾಟ ಮಾಡಿದ್ದೀವಿ.
ಮಾರಾಟ ಮಾಡಿದ್ರಿ ನೀವು.
ಮಾರಾಟ ಮಾಡಿದ್ವಿ
ಮರಿ ಒಂದು ಮರಿನ ಎಷ್ಟಕ್ಕೆ ತಂದಿದ್ರಿ?
ಸರ್. ನಾವು ಆರು ಸಾವಿರ ಆರು ಸಾವಿರದ ಇನ್ನೂರು ರೂಪಾಯಿಗೆ ತಗೊಬಂದಿದ್ದು ಸರ್ ಒಂದು ಮರಿಗೆ ಸರ್.
ಒಂದು ಮರಿನೇ ಮಾರಿದ್ದು ಎಷ್ಟಕ್ಕೆ ಮಾರಿದ್ರಿ?
ನಾವು ಹದಿಮೂರು ಸಾವಿರ ಹದಿಮೂರುವರೆ ಸಾವಿರ ತನಕಲೂ ಮಾರಿದ್ವಿ.
ಡಬಲ್ ಆಗಿದೆ.
ಡಬಲ್ ಆಗಿದೆ ಸರ್ ನಮಗೆ.
ಎಷ್ಟು ತಿಂಗಳಿಗೆ ಡಬಲ್ ಆಯಿತು?
ಸರ್ ಆರು ತಿಂಗಳಿಗೆ ಡಬಲ್ ಆಗಿದೆ, ಆರು ಏಳು ತಿಂಗಳಿಗೆ ಡಬಲ್ ಆಗಿದೆ ಸರ್.
ಆರು ತಿಂಗಳಿಗೆ ಡಬಲ್ ಆಯಿತು.
ಅದು ಅದು ನಾವು ಸಾಕಣೆ ಮೇಲೆ ಹೋಗುತ್ತೆ ಸರ್. ವರ್ಷ ಸಾಕಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ. ಈಗ ನಾವೇನಾಗುತ್ತೆ ಆರು ತಿಂಗಳು.
ನೋಡಿ, ನೀವು ನಾನು ಯಾಕೆ ಕೇಳಿದೆ ಅಂತಂತಂದರೆ, ಬರೀ ಟಗರು ತಂದಿರೋದ್ರಿಂದ ಇಷ್ಟೇ ಲಾಭ ಕಂಡಿದ್ದೀರಿ ನೀವು.
ಹೌದೌದು
ಅದನ್ನೇ ನೀವು ಕುರಿ ಜೊತೆಗೆ ಟಗರು ಒಂದು ಎಂಟು ಕುರಿ ತಂದು ಒಂದೆರಡು ಟಗರು ತಂದಿದ್ದರೆ ನಿಮ್ಮ ಹತ್ತು ಕುರಿ ಇದ್ದಂಥವು
ಹೌದು, ಹತ್ತು ಕುರಿ ಅಂತ ಇರೋವು.
ಮೂವತ್ತಾಗವು ಮೂವತ್ತಾಗವು.
ಹೌದು
ನೀವು ಹತ್ತು ಮಾರ್ಕೊಂಡ್ರೆ, ಇಪ್ಪತ್ತು ಮಾರ್ಕೊಂಡ್ರೆ ನಿಮ್ಮ ಹತ್ತು ಹಂಗೆ ಉಳ್ಕೊಳ್ಳವು.
ಹೌದು
ಇಪ್ಪತ್ತು ಮಾರ್ಕೊಂಡಿದ್ರೆ ನಿಮಗೆ ಎಷ್ಟು ಲಾಭ ಆಗೋದು?
ಹೌದು,
ಅಂತಂದ್ರೆ ಈಗ ಹತ್ತು ಸಾವಿರ ರೂಪಾಯಿಗೆ ಒಂದು ಅಂತ ತಿಳ್ಕೊಳ್ಳಿ ನೀವು, ಎರಡು ಲಕ್ಷ ಆಯಿತು.
ಹ್ಞೂ ಎರಡು ಲಕ್ಷ ಆಯ್ತು. ಹೌದು
ನೀವು ಬಂಡವಾಳ, ನೀವು ಪ್ರತಿ ವರ್ಷ ನಿಮಗೆ ಎರಡು ಲಕ್ಷ ಬಂಡವಾಳವನ್ನು ಕೊಡ್ತಾ ಹೋಗುತ್ತೆ ಅದು.
ಹೌದೌದು ಹೌದು
ನೀವು ಸಾಕ್ತಾ ಹೋದಂಗೆ. ಕುರೀಲಿ ಸಾಕಷ್ಟು ಆದಾಯ ಇದೆ.
ಹೌದು.
ನಮ್ಮ ರೈತರಿಗೆ ನಿಜಕ್ಕೂ ಇದ್ರ ಬಗ್ಗೆ ಇನ್ನೂ ಅಷ್ಟೊಂದು ಗೊತ್ತಿಲ್ಲ. ಎಲ್ಲ ರೈತರಿಗೂ ಗೊತ್ತಿದೆ, ಕೆಲವು ಕುರಿ ಸಾಕಣೆ ಮಾಡ್ತಕ್ಕಂಥವ್ರಿಗೆ ಗೊತ್ತಿದೆ ಅದ್ರದ್ದು
ಖರ್ಚು ವೆಚ್ಚ ಕಮ್ಮಿ ಸರ್. ಏನು ನಾವು ಸು ಹ್ಞೂ
ಖರ್ಚು ವೆಚ್ಚ ಕಡಿಮೆ. ಅದರಲ್ಲಿ ಕೆಲವೇ ಕೆಲವು ರೋಗಗಳು ಬರ್ತವೆ, ಕಾಲ್ಬಾಯಿ ರೋಗ ಅಂತ ಬರ್ತವೆ.
ಕಾಲು ಬಾಯಿ ರೋಗ ಬರುತ್ತೆ ಸರ್. ಆಮೇಲೆ ಈ
ಮಳೆ ಮಳೆಗಾಲದಲ್ಲೇ ಸ್ವಲ್ಪ ನಾವು ಸೇಫಾಗಿ ನೋಡ್ಕೋಬೇಕು, ಕೆಮ್ಮು ಬರ್ದಂಗೆ.
ಕೆಮ್ಮು ಕೆಮ್ಮು ಇದು ಅದಕ್ಕೆಲ್ಲ.
ಮತ್ತು ಅದಕ್ಕೆ ಸಾಕಷ್ಟು ವೆಟರ್ನರಿ ಯಾವುದೋ ಆಸ್ಪತ್ರೆಯಲ್ಲಿ ಅವಕಾಶಗಳು ಇದ್ದಾವೆ, ಸರ್ಕಾರಿ ಸವಲತ್ತುಗಳು ಸಹ ಇದ್ದಾವೆ.
ಹೌದು ಹೌದು ಇದೆ ಸರ್, ಇದೆ ಇದೆ
ಒಂದು ಫೋನ್ ಮಾಡಿದರೆ ಸಾಕು, ಅವರೇ ಊರಿಗೆ ಬಂದು ಅದಕ್ಕೆ ಇಂಜೆಕ್ಷನ್ ಕೊಟ್ಟು ಔಷಧಿಯನ್ನು ಕೊಟ್ಟು ಹೋಗ್ತಕ್ಕಂಥ ಒಂದು ಸೌಕರ್ಯ ಇದೆ.
ಸರ್. ಅದು ಕೆಂಪು ನಾಲಿಗೆ ಅಂತ ಬರುತ್ತೆ, ಅದಕ್ಕೂ ಮೆಡಿಷನ್ ಇದೆ.
ಹ್ಞೂ ಹೌದು.
ಫಸ್ಟು ಇ ಟಿ ಅಂತ ಈ ಗುಡುಗು ಸಿಡ್ಲು ಆ ಮೆಡಿಷನ್ನು ಸಹ ಇದೆ.
ಹಾಂ ಹ್ಞೂ ಅದು ಗುಡುಗು ಸಿಡ್ಲಿಗೆ ಬಲಿಯಾದಂಥ ಸಂದರ್ಭದಲ್ಲಿ ಸರ್ಕಾರ ಅದಕ್ಕೆ ಪರಿಹಾರ ಧನವನ್ನು ಕೊಡುತ್ತೆ.
ನಾವು ಅದಕ್ಕೆ ಮಾಡಿಸಿ ಹಾಂ ಅದಕ್ಕೆ ಪರಿಹಾರ. ಹೌದು. ಈಗ ಹೋದ ಸ ಟೈಮಾಗ ಸ್ವಲ್ಪ ನಿಲ್ಲಿಸಿತ್ತು ಸರ್ ಅದಕ್ಕೆ. ಈಗ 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 ಒಂದು ಸ್ವಲ್ಪ ದಿನದಿಂದ ಈಚೆಗೆ ಅದು ಮತ್ತೆ ಈಗ ಕುರಿ ಅಕಸ್ಮಾತ್ ಡೆತ್ ಆದರೆ ಅದಕ್ಕೆ ಸರ್ಕ ಆಕಸ್ಮಿಕ ಏನಾದ್ರು ಕಾಯಿಲೆ ಬಂದು ಸತ್ತೋದ್ರೆ ಅದಕ್ಕೆ ಇಷ್ಟು ಅಂತ ಪರಿಹಾರ ಇದೆ ಸರ್.
ಆಕಸ್ಮಿಕ ಸಾವಾಯಿತಂದ್ರೆ ಹ್ಞೂ ಹ್ಞೂ ಪರಿಹಾರ ಧನ ಇದೆ. ಹ್ಞೂ
ಇದು ದನಿನ ಆಸ್ಪತ್ರೆಯಲ್ಲೇ ವಿಚಾರಿಸಿದ್ರೆ ಸಾಕು ಸರ್.
ಸಾಕು.
ಹೌದು, ಅದಕ್ಕೆ ದೃಢಪಡಿಸ್ಬೇಕು, ಅದಕ್ಕೇನು ಪೋಸ್ಟ್ ಮಾರ್ಟಮ್ ಮಾಡಿ ಅದಕ್ಕೇನು ಮಾಡಬೇಕು ಅದು ಮಾಡಿ ಅದಕ್ಕಿಷ್ಟು ಸಹಾಯಧನ ಅಂತ ಐತೆ.
ಅಂದರೆ ಅವರು ದೃಢಪಡಿಸ್ಬೇಕು ಡಾಕ್ಟ್ರು. ಹ್ಞೂ ಇದು ಹ್ಞೂ ಹ್ಞೂ
ಐ ದೊಡ್ಡ ಮರಿ ಆದರೆ ಐದು ಸಾವಿರ ಕೊಡ್ತೇವೆ ಸರ್. ಈ ಸಣ್ಣವಾದರೆ ಮೂರು ಸಾವಿರ ಇದೆಲ್ಲ ಇದೆ ಸರ್. ದಯಮಾಡಿ ಎಲ್ಲ ರೈತರುಗಳಿಗೂ, ಬೆಳೆದಂಥ ರೈತರಿಗೂ ದಯಮಾಡಿ ನೀವು ಸರ್ಕಾರಿ ಆಸ್ಪ ದನಿನ ಆಸ್ಪತ್ರೆಗೆ ಹೋಗಿ ಕೇಳ ಅಂತ ತಿಳ್ಕೊಳ್ಳಿ. ಕೆಲವ್ರು ಹೋಗೋದೇ ಇಲ್ಲ, ಗೊತ್ತಿರಲ್ಲ.
ಹೋಗೋದಿಲ್ಲ. ಹ್ಞೂ ಗೊತ್ತಿರಲ್ಲ ರೈತರಿಗೆ, ಎಷ್ಟೋ ರೈತರಿಗೆ ಗೊತ್ತಿರಲ್ಲ.
ದಯಮಾಡಿ, ಹೌದು ಗೊತ್ತಿರಲ್ಲ,
ಸತ್ತಂದ ಸಂದರ್ಭದಲ್ಲಿ ಇದಕ್ಕೆ ಅನುಕೂಲ ಇದೆ, ನಾವು ಇದಕ್ಕೂ ನಾವು ಪರಿಹಾರವನ್ನು ತೆಗೆದುಕೊಳ್ಬೋದು ಅಂತ ಗೊತ್ತಿರಲ್ಲ.
ದಯಮಾಡಿ ನೀವು ತಗೊಂಡೋದ್ರೆ ಅಲ್ಲೇ ಪೋಸ್ಟ್ ಮಾರ್ಟಮ್ ಮಾಡಿ ಡಾಕ್ಟ್ರುಗಳು ಎಲ್ಲ ಇದ್ದು ಫೋಟೋ ಹೊಡೆದು ನಿಮಗೇನು ಸಹಾಯಧನ ಬರಬೇಕು ಸರ್ಕಾರದಿಂದ ಕೊಡೋ ಅಂಥದ್ದು ಕೊಡ್ತಾರೆ, ಮಾಡ್ತಾರೆ ಸರ್.
ವ್ಯವಸ್ಥೆಯನ್ನು ಮಾಡ್ತಾರೆ. ಹ್ಞೂ ಈಗ ಅದೇನು ವೇಸ್ಟ್ ಆಗಲ್ಲ ನಿಮಗೆ, ಅದನ್ನು ಮಾರ್ಕೊಂತಾರೆ.
ದಯಮಾಡಿ ಹೋಗಿ ರೈತರಿಗೆ ಕೇಳಬೇಕು. ಇಲ್ಲ ಇಲ್ಲ ಸರ್, ಅದು ಅದು ಕೆಲವ್ರು ಮಾರ್ತಾರೆ ಸರ್, ಕೆಲವರು ಯೂಸ್ ಮಾಡ್ತಾರೆ, ಕೆಲವರು ಡೆತ್ ಆಗಿರೋದ್ರಿಂದ ಕೆಲವು ಯೂಸ್ ಮಾಡಲ್ಲ.
ಹಾಂ ಹಾಂ.
ಅದು ಕೆಲವರಿಗೆ ಸಾಕಷ್ಟು ಜನಕ್ಕೆ ಬಳಸ್ತಾರೆ,
ಇಲ್ಲ ಇಲ್ಲ, ಸಾಕಷ್ಟು ಜನ ನಾನು ನೋಡ್ತೀನಿ ಮ್ಯಾಕ್ಸಿಮಮ್ ಬಳಸ್ತಾರೆ. ಯಾಕಂದರೆ ಅಲ್ಲಿ ನೋಡ್ತೀವಲ್ಲ ಸತ್ತಂಥ ಒಂದು ಸಂದರ್ಭದಲ್ಲಿ ಏನು ವೇಸ್ಟ್ ಏನು ಆಗಲ್ಲ, ಗೊತ್ತಿರುತ್ತೆ ಅದು ಹೆಂಗೆ.
ವೇಸ್ಟ್. ಹೌದು ಹೌದು ಅದು
ಈಗ ಆಕಸ್ಮಿಕ ಒಂದು ಸಾವಿಗೀಡಾದಂಥ ಸಂದರ್ಭದಲ್ಲಿ ಯಾರೂ ವೇಸ್ಟ್ ಮಾಡಲ್ಲ.
ಹೌದು
ಈಗ ಆರುನೂರು ರೂಪಾಯಿ ಕೆ ಜಿ ಇರ್ತಕ್ಕಂಥ ಒಂದು ಮಟನ್ನು ಒಂದು ಕುರಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಕೆ ಜಿ ತೂಗುತ್ತೆ ಅಂತಂದರೆ ಎಷ್ಟಾಯಿತು ನಮಗೆ?
ಹೌದು
ಒಂದು ಹದಿನೆಂಟು ಸಾವಿರ ರೂಪಾಯಿ ಮಟನ್ನು ನಮಗೆ ಸೇಲ್ ಆಗುತ್ತೆ ಅಲ್ವಾ?
ಹೌದು
ಹೋಲ್ಸೇಲ್ ಅಂಗಡಿಯಲ್ಲಿ ನಮಗೆ ನಾನ್ನೂರು ರೂಪಾಯಿ ಕೊಟ್ಟನೆ ಅಂದರೆ ಎಷ್ಟಾಯಿತು ನಮಗೆ?
ಹೌದು
ಒಂದು ಹದಿನೈದು ಸಾವಿರ ರೂಪಾಯಿ ಆಯಿತು, ಹತ್ತು ಹದಿನೈದು ಸಾವಿರ ರೂಪಾಯಿ ಆಯಿತು.
ಹದಿನೈದು ಸಾವಿರ ರೂಪಾಯಿ ಆಯಿತು.
ಸರ್ಕಾರದ್ದು ನಮಗೊಂದು ಐದು ಸಾವಿರ ಬಂತಂದರೆ ಇಪ್ಪತ್ತು ಸಾವಿರ ಆಯಿತು ಅಲ್ಲಿಗೆ. ರೈತನಿಗೆ ಯಾವ ರೀತಿ ಲಾಸ್ ಆಗಲ್ಲ. ನೀವು ಹೇಳ್ದಂಗೆ ಅದು ಯಾವುದೋ ಮಾಹಿತಿ ಕೊರತೆಯಿಂದ ಕೆಲವು ರೈತರು ಇದಕ್ಕೆ ಹೋಗಲ್ಲ, ಯಾವುದೋ ಆಸ್ಪತ್ರೆಗೆ ಪೋಸ್ಟ್ ಮಾರ್ಟಮ್ ಮಾಡಿಸಲ್ಲ, ಅದನ್ನೇ ಅದೊಂದು ಮಾಡಿಸ್ಬೇಕು.
ಹೋಗಲ್ಲ ಆಸ್ಪತ್ರೆಗೆ ಮಾಡಿಸಲ್ಲ. ಹಂಗೆ ದಯಮಾಡಿ ರೈತರುಗಳು ಹೋದರೆ ಅವ್ರು ಮಾಡ್ತಾರೆ, ಇಲ್ಲ ಡಾಕ್ಟ್ರು.
ಹ್ಞೂ ಹ್ಞೂ ನೋಡಿ, ಇದು ಇದು ಒಂದು ನಮಗೆ ರೈತರಿಗೆ ಗೊತ್ತಿರಲ್ಲ, ಎಷ್ಟೋ ರೈತರಿಗೆ ಗೊತ್ತಿರಲ್ಲ. ಪೋಸ್ಟ್ ಮಾರ್ಟಮ್ ಮಾಡಿದ್ನೆ ಅಂದರೆ ಅದಕ್ಕೆ ಪರಿಹಾರ ಧನ ಸಿಗುತ್ತೆ.
ಹೌದು. ಇಲ್ಲ ಸರ್, ಅದೀಗ ಏನು ಅಂದರೆ ಈಗ ಸ್ವಲ್ಪ ದಿನ ಹಿಂದೆ ಅದಕ್ಕೆ ಯಾವುದೇ ಸ ಹಿಂದೆ ಸರ್ಕಾರದಾಗ ಕೊಟ್ಟಿತ್ತು ಸರ್, ಸ್ವಲ್ಪ ದಿನ ನಿಲ್ಲಿಸಿದ್ರು, ಈಗ ಮತ್ತೆ ಪ್ರಾರಂಭ ಆಗಿದೆ.
ನಿಲ್ಲಿಸಿದ್ರು.
ಅದು ನಾವು ಈಗ ಸ್ವಲ್ಪ ದಿನ ಹೋಗಿ ತಿಳ್ಕೊಂಡ್ಮೇಲೆ ನಮಗೆ ಗೊತ್ತಾಗಿದೆ. ಫಸ್ಟ್ ನಿಲ್ಲಿಸಿದ್ರು, ಕೇಳಿದ್ದೆ, ನಿಲ್ಲಿಸಿದ್ದೀವಿ, ನಿಲ್ಲಿಸಿದಾರೆ ಸರ್ ಸರ್ಕಾರ ಅಂತಂದು. ಈಗ ಬಂದ ನಂತರ ಈಗೇನು ದೊಡ್ಡ ಕುರಿಗೆ ಐದು ಸಾವಿರ, ಸಣ್ಣ ಕುರಿಗೆ ಮೂರು ಸಾವಿರ ಅಂತ ಡಾಕ್ಟ್ರು ಸಹ ಪೋಸ್ಟ್ ಮಾರ್ಟಮ್ ಮಾಡ್ತಾರೆ.
ಮೂರು ಸಾವಿರ ಕೊಡ್ತಾಯಿದ್ದಾರೆ.
ಅದೇನು ಅದಕ್ಕೇನು ನಿಮ್ಮದು ಒಂದು ಆಧಾರ್ ಕಾರ್ಡು ಒಂದು ಇದು ತಾಂತಾರೆ, ಅರ್ಜಿ ತಗೊಟ್ರೆ ಸಾಕು ಸರ್, ನಿಮಗೆ ಸಹಾಯಧನ ಬರುತ್ತೆ.
ಕುರಿಯಲ್ಲಿ ಸಾಕಷ್ಟು ತಳಿಗಳು ಇದ್ದಾವೆ.
ಹೌದು
ನೀವು ಯಾವ ತಳಿ ಅಂತಂದಿದ್ರಿ?
ಸರ್, ನಾವು ಎಳಗ ಅಂತ ತಂದಿದ್ದೀವಿ ಸರ್, ನಾವು ಎಳಗ ಅಂತ.
ಎಳಗ ಅಂತ. ಹ್ಞೂ, ಯಾವ್ಯಾವ ತಳಿ ಎಲ್ಲ ಬರ್ತವೆ ಅದ್ರಾಗೆ?
ಅದ್ರಾಗೆ ನಾಟಿ ಗೊತ್ತು ಸರ್, ಎಳಗ ಗೊತ್ತು, ಇನ್ನೊಂದು ಎಂಥದ್ದು ಬಂಡೂರು ಕುರಿ ಅಂತ ಗೊತ್ತು ಸರ್. ಅದು ಮಾಹಿತಿ ತಿಳ್ಕೊಂಡ ಪ್ರಕಾರ ನಮ್ಮಲ್ಲೀಗ ನಾವು ಮಟನ್ ಪರ್ಪಸ್ಸಿಗೆ ಮಾಡೋದ್ರಿಂದ ನಾವು ಎಳಗ ತಂದು ಸಾಕೀನಿ ಸರ್.
ಹ್ಞೂ, ಅದು ಬೇಗ ಬರುತ್ತೆ ಅಂತ, ತೂಕ ಬರುತ್ತೆ.
ಬೇಗ ಬರುತ್ತೆ, ಈಗ ತೂಕ ಬರುತ್ತೆ. ಈಗ ಕೆಲವು ನಮ್ಮಲ್ಲಿ ಆರು ತಿಂಗಳಿಗೆ ನಮ್ಮಲ್ಲಿ ಮೂವತ್ತರಿಂದ ಮೂವತ್ತೈದು ಮೂವತ್ತಾರು ಕೆ ಜಿ ತನಕಲೂ ಬೆಳೆದೀವಿ ಸರ್ ನಾವು.
ಒಂದು ಅರ್ಧ ಎಕರೆ ಜಮೀನಿದ್ದಂಥ ಒಬ್ಬ ರೈತ ಈ ಕುರಿ ಸಾಕಣೆಯನ್ನು ಮಾಡಬಹುದು.
ಸರ್ ಮಾಡ್ಬೋದು ಸ ಆರಾಮಾಗೆ ಒಂದು ನಲವತ್ತರಿಂದ ಐವತ್ತು ಕುರಿ ಸಾಕಣೆ ಮಾಡ್ಬೋದು ಸರ್.
ಹ್ಞೂ ಹ್ಞೂ ಕುಡು ಪದ್ಧತಿ.
ಅದೇನು ಕೂಡು ಪದ್ಧತಿಯಲ್ಲಿ ಆರಾಮಾಗಿ ನಲವತ್ತರಿಂದ ಐವತ್ತಿಗೆ ಒಂದು ಅರ್ಧ ಎಕರೆ ಇದ್ದರೆ
ಏನು ಮೇವನ್ನು ಬೆಳಿಬೇಕಾಗುತ್ತೆ ಕುರಿ ಸಾಕಣೆ?
ಸರ್. ಅದ್ರಾಗೆ ನಾವು ಜೋಳ ಬೆಳಿತೀವಿ, ರಾಗ ರಾಗಿ ಬೆಳಿತೀವಿ, ನೇಪಿಯರ್ ಬರುತ್ತೆ ಸರ್. ಈಗ ಅವಕ್ಕೆಲ್ಲ ಸೂಪರ್ ನೇಪಿಯರು ತಿನ್ನುತ್ತೆ ಸರ್.
ನೇಪರ್. ಹ್ಞೂ, ನೇಪರನ್ನು ತಿನ್ನುತ್ತೆ ಅದು ಕುರಿ. ಹ್ಞೂ ಹ್ಞೂ
ಆ ಬೆಳೆ ಬೆಳೆದ್ರೆ ಕುರಿ ಸಾಕಣೆ ಮಾಡ್ಬೋದು. ಆಮೇಲೆ ಒಣಹುಲ್ಲು ಸರ್, ನಾವೀಗ ರಾಗಿ ಹುಲ್ಲು ಬಡ್ದು ಇಟ್ಟಿರ್ತೀವಲ್ಲ, ಅದು ಒನ್ ಟೈಮು ಆಗುತ್ತೆ, ಹಾಕಿ ಆಗೋದ್ರಿಂದ ಅಷ್ಟೇ ಸಾಕು ಸರ್.
ಅದೇ ಹಾಕೋದ್ರಿಂದ
ಬೆಳೆ ಏನು ನೀವೇನು ಅದಕ್ಕೇನು ಬೇರೆ ಈಗ ಕೆಲವರು ಈಗ ನಾವೇನು ಹಾಕ್ತೀವಿ, ಜೋಳ ಹಾಕ್ತೀವಿ,
ಈಗ ಒಂದು ಐವತ್ತು ಕುರಿಯನ್ನು ಸಾಕಿದ್ರು ಅಂದ್ಕೊಳ್ಳಿ ಒಂದು ಅರ್ಧ ಎಕರೆಯಲ್ಲಿ, ಅದ್ರ ಜೊತೆ ಜೊತೆಗೆ ಅವರು ಇದನ್ನೇ ಕುರಿ ಗೊಬ್ಬರವನ್ನು ಮಾರ್ತಾರೆ.
ಮಾರಾಟ ಮಾಡ್ಬೋದು ಸರ್.
ಮಾರ ಒಳ್ಳೆ ರೇಟ್ ಇದೆ ಅದು.
ಒಳ್ಳೆ ರೇಟ್ ಇದೆ
ಹತ್ತು ಸಾವಿರ ರೂಪಾಯಿಗೆ ಒಂದು ಲೋಡ್ ಇದೆ, ಹತ್ತು ಹದಿನೈ ಹದಿನೈದು ಸಾವಿರದವರೆಗೂ ಸಿಗುತ್ತೆ ಡಿಮ್ಯಾಂಡ್ ಇದ್ದಾಗ.
ಹೌದು ಹೌದು ಸರ್.
ಈ ಶುಂಠಿ ಸೀಸನ್ನಲ್ಲಿ ಹದಿನೈದು ಸಾವಿರ ರೂಪಾಯಿ ಕೊಟ್ಟರೂ ಸಿಗ್ತಾ ಇರಲ್ಲ,
ಸರ್ ಅದು ಅವರು ಅದಕ್ಕಿಂತವ ಈ ಕಾಫಿ ತೋಟಕ್ಕೆ ಮೆಣಸಿಗೆ ಭಾರಿ ಡಿಮ್ಯಾಂಡ್ ಇದೆ ಸರ್.
ಡಿಮ್ಯಾಂಡ್ ಇದೆ.
ಅದು ಅವರು ಕಾಫಿಗೆ ಭಾರಿ ಬಳಸ್ತಾರೆ. ಏನು ಈ ಕುರಿ ಗೊಬ್ಬರ ಇದೆಯಲ್ಲ ಸರ್, ಅವರು ಭಾರಿ ಬೆಳೆಸ್ತಾರೆ. ಈಗೇನು ನಾವು ಕಾಳು ಹಿಂಡಿ ಜೋಳ ಹಾಕ್ತೀವಿ ಸರ್, ಅದು ಅಲ್ಲಿ ಗೊಬ್ಬರದಾಗ ಬರುತ್ತೆ ಸರ್. ನಾವು ಗೊಬ್ಬರ ಮಾರಾಟ ಮಾಡಿದರೆ ಆದರೆ ಗೊಬ್ಬರದಾಗ ಬರುತ್ತೆ ಸರ್,
ಅದಕ್ಕೆ ನಾವೇನು ಪೋಷಣೆ ಮಾಡಿರ್ತೇವೆ ಅದನ್ನೆಲ್ಲ ಆ ಗೊಬ್ಬರದ ದುಡ್ಡಲ್ಲೇ ನಾವು ತಗೋಬೋದು.
ಗೊಬ್ಬರದಾಗ ಬರುತ್ತೆ ಸರ್. ಅವ್ರು ಏನು ರೈತ ಬಂಡವಾಳ ಹಾಕಿರ್ತಾನೆ ಅದು ಮಾತ್ರ, ಆಮೇಲೆ ಇನ್ನೇನಿದ್ರು ಲಾಭ ಮಾತ್ರ ಲಾಭ ಸಿಗುತ್ತೆ ಸರ್ ಅವರಿಗೆ, ರೈತಗೆ. ಈ ಕುರಿ ಗೊಬ್ಬರ ಮಾರಾಟ ಮಾಡಿದರೆ ಅದ್ರದ್ದು ಈ ಜೋಳ ಹಿಂಡಿ ಕಾಳು ಹಾಕ್ತೀವಲ್ಲ ಸರ್, ಅದ್ರಾಗೆ ಅವನ ರೈತನ ಜೀವನ ನಡೆಯುತ್ತೆ ಸರ್. ಅದ ನಂತರ ಏನಾಗುತ್ತೆ ಈ ಇದ್ರಾಗೆ ಬಂದು, ಹೌದು ತಿಳ್ಕೊಂಡಿದ್ದೀನಿ ಸರ್ ಅದ್ರ ಬಗ್ಗೆ.
ಈ ಬನ್ನೂರು ಕುರಿ ಅಂತ ಬರುತ್ತೆ, ಹ್ಞೂ ಹ್ಞೂ
ಅದು ಭಾರಿ ಡಿಮ್ಯಾಂಡು ಸರ್, ಅದು. ಹ್ಞೂ ಬೇಗ, ಹೌದು ಹೌದು.
ಡಿಮ್ಯಾಂಡ್ ಇದೆ ಮತ್ತು ಬೇಗ ಬೆಳೆಯುತ್ತೆ ಅದು. ನಾವು ಹ್ಞೂ
ಅದ್ರ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ ಸರ್, ಅದು ಚೆನ್ನಾಗಿ ಬರುತ್ತೆ ಅಂತ. ಅಂದರೆ ನಮ್ಮ ಭಾಗಕ್ಕೆ ಹೊಂದುತ್ತೋ ಇಲ್ವೋ ಅನ್ನೋದು ನಮಗೆ ಅದರ ಮಾಹಿತಿ ಇಲ್ಲ ಸರ್. ನಾಟಿ ಕುರಿ ಹೊಂದುತ್ತೆ, ನಮ್ಮಲ್ಲಿ ಶೀತ ಜಾಸ್ತಿ ಸರ್. ನಮ್ಮ ಭಾಗ ಒಂದು ಸ್ವಲ್ಪ ಮಳೆ ಅಷ್ಟೇ, ಮಳೆ ಜಾಸ್ತಿ ಆಗುತ್ತೆ, ಶೀತ ಜಾಸ್ತಿ ಆಗೋದ್ರಿಂದ ನಮ್ಮಲ್ಲಿ ನಾವೇನು ಮಾಡ್ತೀವಿ ಹೀಟಿರಂಗೆ ನೋಡ್ಕೋಬೇಕು.
ಶೆಡ್ ಯಾವಾಗಲೂ ಸ್ವಲ್ಪ ಹೀಟ್ ಇರಂಗೆ ನೋಡ್ಕೋಬೇಕು.
ಆಮೇಲೆ ಏನು ಅಂದರೆ ಗಾಳಿ ಬೆಳಕು ಚೆನ್ನಾಗಿ ಬಾ ಇರೋ ಅಂಥ ಜಾಗ ಆಗಬೇಕು. ಹಂಗಿದ್ರೆ ತೊಂದರೆ ಇಲ್ಲ, ಚೆನ್ನಾಗೇ ಮಾಡ್ಬೋದು.
ಮುಂದೆ ಏನಾದ್ರು ನಿಮ್ಮ ಪ್ಲ್ಯಾನ್ ಇದೆಯಾ ಇನ್ನು ಸ್ವಲ್ಪ ದೊಡ್ಡದಾಗಿ ಮಾಡಬೇಕು ಅಂತ,
ಹೌದು ಸರ್. ಅದು ದೊಡ್ಡ ನಾವು ಒಂದು ಒಂದು ನಲವತ್ತು ಐವತ್ತರ ಲೆವೆಲಿಗೆ ಸಾಕಣೆ ಮಾಡಬೇಕು.
ಸಾಕಬೇಕು ಅಂತ ಇದೆ? ಹ್ಞೂ
ಆಮೇಲೆ ನಮಗೆ ಜಮೀನಿಂದ ಏನು ಸಮಸ್ಯೆ ಇಲ್ಲ, ಒಂದು ಎಕರೆ ಅದಕ್ಕೆ ಸಲುವಾಗೆ ಬೇಕಾದ್ರೆ ಬಿಟ್ಕೊಂಡು ಮಾಡ್ಬೋದು ಸರ್, ಏನು ತೊಂದರೆ ಇಲ್ಲ. ಈಗ ಅದ್ರಾಗೆ ನಾವು ಜೋಳ ಬೆಳಿತೀವಿ, ಇನ್ನು ಖಾಲಿ ಜಮೀನಿಗೆ ಇದ್ದಾಗ ಬೇಕಾದ್ರೆ ಬಿಟ್ಟರೆ ಅದರೊಳಗೆ ಮೇಯ್ತವೆ. ಹ್ಞೂ ಹಂಗಾಗಿ ಒಂದು ನಲ್ವತ್ತರಿಂದ ಐವತ್ತು ಹೆಚ್ಚನೆ ಮಾಡಿ ಸಾಕಬೇಕು. ಅದರಲ್ಲಿ ಈಗ ನಮಗೂ ಅದರದ್ದು ಲಾಭ ನಷ್ಟ ಗೊತ್ತಾಗಿದೆ.
ಗೊತ್ತಾಗಿದೆ. ಹ್ಞೂ
ಲಾಭನೇ ಅಲ್ಲ, ನಷ್ಟನೂ ಕೂಡ ಆಗುತ್ತೆ. ದಯಮಾಡಿ ಆ ರೈತರುಗಳು ಸ್ವಂತ ಮಾಡೋ ಅಂತಾರೆ. ಈ ಕೂಲಿ ಆಳಿಟ್ಟು ನಾ ನೀವೆಲ್ಲ ಇದ್ದು ಅವರೆಲ್ಲ ಬಂದು ಅವ್ರು ಸರಿಯಾಗಿ ಮೇವು ಹಾಕ್ತಲೆ, ಆಮೇಲೆ ಅದು ಏನೋ ಸುಮ್ಮನೆ ಮೇವು ತಿಂದಲೇ ಸೈಡಲ್ಲಿ ನಿಂತಿರುತ್ತೆ, ಅದು ಏನಾಗಿದೆ ನಿಂತಿದೆ ಅದು ಮುಖ್ಯ ಸರ್, ಗಮನಿಸ್ಬೇಕಾದ್ದು.
ಹ್ಞೂ ಯಾಕೆ ನಿಂತಿದೆ ಸೈಡಲ್ಲಿ? ಹೌದು. ಹ್ಞೂ ಹೌದು, ಗಮನಿಸಬೇಕು, ಆರೋಗ್ಯ ಗಮನಿಸಬೇಕು. ಹ್ಞೂ
ನೀವೇನು ಅಲ್ಲಿ ಅದ್ರ ಬಡ್ಡೆ ಇರಬೇಕು ಅಂತಲ್ಲ, ಬೆಳಿಗ್ಗೆ ಒಂದು ಟೈಮ್, ಸಂಜೆ ಒಂದು ಟೈಮ್ ನೀವು ಅದ್ರ ನೋಡಿಕೊಂಡು.
ಈಗ ನೋಡಿ, ಒಮ್ಮೊಮ್ಮೆ ಏನಾಗುತ್ತೆ ಅಂತಂದ್ರೆ ರೈತ ಎಷ್ಟೇ ಇದು ಮಾಡಿದ್ನೆ ಅಂದ್ರೂ ಕೆಲವು ಹೊರಗಡೆ ಬಂದಂಥ ಒಂದು ಸಂದರ್ಭದಲ್ಲಿ ಹಾವುಗಳು ಕಡಿತಕ್ಕೆ ತುತ್ತಾಗ್ತಕ್ಕಂಥದ್ದು ಇರ್ಬೋದು.
ಹೌದು
ಇವುಗಳೆಲ್ಲದರ ಬಗ್ಗೆ ನಾವು ಗಮನಿಸಬೇಕು. ಬೇರೆ ಪ್ರಾಣಿಗಳಿಗೆ ತುತ್ತಾಗ್ತಕ್ಕಂಥದ್ದು ಇರ್ಬೋದು. ಈಗ ತೋಳಗಳು ಬರ್ತವೆ ಹೊಲದಲ್ಲಿ ಇದು ಮಾಡಿದಂಥ ಒಂದು ಸಂದರ್ಭದಲ್ಲಿ, ಈ ಚಿರತೆ ಕಾಟ ಇರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಸಾಕಷ್ಟು ಹ್ಞೂ ಹಾವಳಿ ಆಗ್ತವೆ.
ಸರಿ, ಹೌದು ಹೌದು, ಭಾರಿ, ಹೌದು ಹೌದು
ಅಲ್ಲಿ ಯಾವ ರೀತಿ ನಾವು ಶೆಡ್ಡನ್ನು ಮಾಡಿಕೊಳ್ಬೇಕು
ಸರ್. ಅಲ್ಲಿ ಈಗ ನಾವು ಕೂಡು ಪದ್ಧತಿ ಇಲ್ಲಾದರೆ ಐ ಹೈಟಾಗಿ ಈಗೆಲ್ಲ ಏನಾಗಿದೆ ಸರ್, ಆರು ಅಡಿ ಹೈಟ್ ಮಾಡಿ ಅದ್ರ ಮೇಲೆ ಶೆಡ್ ಮಾಡ್ತೀವಿ, ಸುತ್ತ ಮೆಸ್ ಹಾಕ್ತೀವಿ. ಯಾವುದೇ ಚಿರತೆ ದಾಳಿ ಆಗಲಿ ಇದ್ರ ಯಾವುದೇ ಬೇರೆ ಯಾವುದೇ ಇರಲ್ಲ ಸರ್. ಈ ಬಯಲು ಪ್ರದೇಶದಾಗ ಈ ನಾಯಿ ಕಾಟನೂ ಭಾರಿ ಇದೆ ಸರ್ ಅದು. ಆ ಥರ ಅಕಸ್ಮಾತು ಈಗ ಏನಾಯ್ತು ಅಂದರೆ ನಾಯಿ ಕಾಟ ಆಗಲಿ, ಇಲ್ಲ ಚಿರತೆ ಈಗ ಕಡಿತ ಆಗಲಿ, ಅದು ಸತ್ತೋಗೋದಾಗಲಿ, ಅಂಥದ್ಗೂ ಸಹ ಯಾವುದೇ ಹಾನಿ ಆದ್ರೂ ಪರಿಹಾರ ಇದೆ ಸರ್ ಅದಕ್ಕೆ.
ಪರಿಹಾರ ಇದೆ.
ಹ್ಞೂ, ಪರಿಹಾರ ಇದೆ,
ಅದನ್ನು ನೀವು ಹೇಳ್ದಂಗೆ ಮತ್ತೆ ನಾವು ಪೋಸ್ಟ್ ಮಾರ್ಟಮ್ ಮಾಡಿಸ್ಬೇಕು ಅದನ್ನು ಆರೋಗ್ಯ ಇಲಾಖೆ.
ಮಾಡಿಸ್ಬೇಕಾಗತ್ತೆ. ಆರೋಗ್ಯ ಇಲಾಖೆಗೆ ಫೋನ್ ಮಾಡಿ ಅದು ಬಂದು ನಿಮ್ಮಲ್ಲೇ ಬೇಕಾದ್ರೆ ಬಂದು ಪೋಸ್ಟ್ ಮಾರ್ಟಮ್ ಮಾಡಿ ಅದಕ್ಕೇನು ಮಾಡಬೇಕು ಅದು ಸಹ ವ್ಯವಸ್ಥೆ ಇದೆ ಸರ್.
ಹ್ಞೂ.
ಹ್ಞೂ, ಅದು ಒಟ್ಟಿಗೆ ಅವ್ರಿಗೆ ಮಾಹಿತಿ ತಿಳಿಬೇಕು ಸರ್. ಈಗ ನೀವು ಮಟನ್ ಪರ್ಪಸ್ಸಿಗೆ ಅದು ಇದಾದಮೇಲೆ ನೀವು ಬಳಸ್ಕೊಳ್ಳಿ, ಏನು ತೊಂದರೆ ಇಲ್ಲ, ಅದು ಅವ್ರಿಗೆ ಗೊತ್ತಾಗಬೇಕು. ಈಗ ಚಿರತೆ ದಾಳಿ ಆಗಲಿ, ನಾಯಿ ದಾಳಿ ಆಗಲಿ, ಇಲ್ಲ ಇಂದ ಹಾವು ಕಡ್ದು ಏನೋ ಏನೋ ಒಂದು ಡೆತ್ ಆದರೂ ಸಹ ಅದಕ್ಕೆ ಸಹಾಯಧನ ಇದೆ.
ಸಹಾಯಧನ.
ಹ್ಞೂ
ನೀವು ಎಷ್ಟು ಬಂಡವಾಳ ಹಾಕಿದ್ರಿ ಈ ಒಂದು ಕುರಿ ಸಾಕಾಣಿಕೆ?
ಸರ್, ನಾವೀಗ ಒಂದು ಅರುವತ್ತು ಸಾವಿರ ಬಂಡವಾಳ ಹಾಕಿದ್ವಿ ಸರ್.
ಹತ್ತು ತರಲಿಕ್ಕೆ.
ಹತ್ತು ಹತ್ತರಕ್ಕೆ ಸರ್.
ನೀವು ಅದನ್ನು ಸಾಕಲಿಕ್ಕೆ ಎಷ್ಟು ಖರ್ಚು ಮಾಡಿರ್ಬೋದು ಅಂದಾಜು?
ನಾವು ಒಂದು ಕುರಿಗೆ ನಮ್ಮ ನನ್ನ ನಾವು ಖರ್ಚು ಮಾಡಿದ್ರು ಡೈಲಿ ಹತ್ತು ರೂಪಾಯಿ ಬೇಕು ಸರ್.
ಡೈಲಿ ಹತ್ತು ರೂಪಾಯಿ ಒಂದು ಕುರಿಗೆ, ತಿಂಗಳಿಗೆ ಮುನ್ನೂರು ರೂಪಾಯಿ.
ಒಂದು ಕುರಿಗೆ ಒಂದು ಕುರಿಗೆ ತಿಂಗಳಿಗೆ ಮುನ್ನೂರು ರೂಪಾಯಿ ಬೇಕು ಸರ್.
ಹ್ಞೂ.
ಆರು ತಿಂಗಳು ಸಾಕಿನಿ ಸರ್. ಆರು ಮೂರು ಹದಿನೆಂಟು, ಸಾವಿರದ ಎಂಟುನೂರು ಬೇಡ, ಎರಡು ಸಾವಿರ ಇಟ್ಕೊಳ್ಳಿ, ಬೇರೆ ಏನೇ ಮೆಡಿಷನ್ನು ಇದ್ರು ಎರಡು ಸಾವಿರ, ಎಂಟು ಸಾವಿರ ಬಿದ್ದಿದೆ ಸರ್ ಒಂದು ಕುರಿಗೆ.
ಸಾವಿರದ ಎಂಟುನೂರು ರೂಪಾಯಿ. ಹಾಂ, ಎಲ್ಲ ಸೇರಿ. ಹ್ಞೂ
ಆರು ಎಂಟು ಸಾವಿರ ಖರ್ಚಾಗಿದೆ.
ಹ್ಞೂ
ನಾವೀಗ ಹದಿಮೂರು ಸಾವಿರ ರೂಪಾಯಿ ಮಾರಿದ್ದೀನಿ.
ಹ್ಞೂ ಹ್ಞೂ
ಮೂರು ಎರಡು ಐದು ಸಾವಿರ ಲಾಭ ಸಿಕ್ಕಿದೆ ಸರ್.
ಐದು ಸಾವಿರ ಲಾಭ ಸಿಕ್ಕಿದೆ ಆರು ತಿಂಗಳಿಗೆ.
ಹ್ಞೂ, ಆರು ತಿಂಗಳಿಗೆ. ಲಾ ಅದ್ರಾಗ ಏನಾಗುತ್ತೆ ಅಂದರೆ ಈಗ ದೊ ಈಗ ಒಂದು ನಲ್ವತ್ತೈವತ್ತು ಕುರಿ ಆದರೆ ಆದಾಯ ಜಾಸ್ತಿ ಕಾಣುತ್ತೆ.
ಜಾಸ್ತಿ ಆಗುತ್ತೆ.
ಈಗ ನಮ್ಮಲ್ಲಿ ಏನಾಗಿದೆ,
ನಿಮಗೆ ಆರು ಸಾವಿರ ಅಂತಂತಂದರೆ ಈಗ ಹತ್ತು ಕುರಿಗೆ ಅರುವತ್ತು ಸಾವಿರ ಲಾಭ ತಗೊಂಡಿದ್ದೀರಿ ಆರು ತಿಂಗಳಿಗೆ ಹತ್ತು ಕುರಿ ಸಾಕಿ.
ಹಾಂ, ಅರುವತ್ತು ಸಾವಿರ ಲಾಭ. ಹಾಂ ಹೌದು, ಹತ್ತು ಕುರಿ ಸರ್
ಅದೇ ಒಂದು ನೂರು ಕುರಿ ಸಾಕಿದಾಗ ಈ ಆದಾಯ ಮತ್ತೆ ಹತ್ತು ಪಟ್ಟು ಹೆಚ್ಚಾಗುತ್ತೆ.
ಹತ್ತು ಪಟ್ಟು ಜಾಸ್ತಿ ಆಗುತ್ತೆ, ಆರು ಲಕ್ಷ.
ಈಗ ಅರುವತ್ತು ಸಾವಿರ ತಗೊಂಡ್ರೆ ಆರು ಲಕ್ಷ ಲಾಭ ತಗೊಂತೀರಿ.
ಹೌದು ಹೌದು
ಈ ರೀತಿ ಒಂದು ಒಂದು ಎಕರೆ ಜಮೀನಿದ್ದರೆ ನೂರು ಕುರಿಯನ್ನು ಆರಾಮಾಗಿ ಸಾಕ್ಬೋದು ಸಾಕ್ಬೋದು
ಸರ್, ಸಾಕ್ಬೋದು ಸಾಕ್ಬೋದು. ನೂರು ಕುರಿಗೇನು ಸರ್, ಒಂದು ಸೆಡ್ಡು ನೂರು ಹಿಂಗೆ ಎಂಬತ್ತು ಹಿಂಗೆ ಮಾಡಿದರೆ ಆರಾಮಾಗೆ ನೂರು ಕುರಿ ಸಾಕ್ಬೋದು ಸರ್.
ಹ್ಞೂ ಸಾಕ್ಬೋದು ಸಾಕ್ಬೋದು.
ಹ್ಞೂ,
ಮತ್ತು ಕಡಿಮೆ ವೆಚ್ಚದಲ್ಲಿಯೂ ಆಗುತ್ತೆ.
ಆದರೆ ಬಂಡವಾಳ ಹಾಕೋಕ್ಕೂ ಸಹ ಈಗ ಏನು ಈಗ ಕಿಸಾನ್ ಕಾರ್ಡಾಗೂ ಸಹ ಲೋನ್ ಕೊಡ್ತಾರೆ ಸರ್, ಲೋನ್ ಕೊಡ್ತಾರೆ ಈ ಕುರಿಗೆ ಕುರಿಗೆ ಅದ್ರಾಗೂ ಸಬ್ಸಿಡಿ ಇದೆ ಸರ್, ಅದಕ್ಕಿಷ್ಟು ಅಂತ ಇದೆ, ಅದು ಇದೆ ಸರ್.
ಹ್ಞೂ ಲೋನ್ ಕೊಡ್ತಾರೆ ಈ ಕುರಿಗೆ ಕುರಿಗೆ ಲೋನ್ ಸಬ್ಸಿಡಿ ಸಿಗುತ್ತೆ ಏನಾದರೂ ಇದಕ್ಕೆ? ಸಬ್ಸಿಡಿ ಇದೆ. ಹ್ಞೂ. ಈಗ ನೀವು ನಾವು ಯಾವುದು ಹೊರಗಡೆ ಏನಾರು ತಗೊಂಡೆ ಅಂದರೆ ನೀವು ಐದರಿಂದ ಆರು ಸಾವಿರ ರೂಪಾಯಿ ಇದೆ ಅಂತಾರೆ ಮರಿ. ಈಗ ಲೋನಲ್ಲಿ ತಗೊಂಡಾಗ ನಮಗೆ ಒಂದು ಸಬ್ಸಿಡಿಯಲ್ಲಿ ತಗೊಂಡಾಗ ಎಷ್ಟು ಸಿಗುತ್ತೆ?
ಅದುಗೆ ಆ ಥರ ಬರಲ್ಲ ಸರ್. ನಾವು ಸರ್ಕಾರ ಇದೇನು ಮಾಡುತ್ತೆ, ಬ್ಯಾಂಕ್ ಲೋನ್ ತಂತೀವಲ್ಲ ಸರ್, ನಾವು ನಾವು ಕೃಷಿ ಇಲಾಖೆಯಲ್ಲಿ ಅದಕ್ಕೆ ಇಷ್ಟು ತಗೊಂಡಿದ್ದೀವಿ, ಇಷ್ಟು ಕುರಿ ಸಾಕಣೆ ಮಾಡ್ತೀವಿ ಅಂತ ಹೇಳಿದರೆ ಅಲ್ಲಿ ಸರ್ಕಾರದಿಂದ ನಮಗೆ ಸಹಾಯಧನ ಬರುತ್ತೆ. ನಾವು ತಗೊಳೋದು ಮಾರ್ಕೆಟ್ ಮಾರ್ಕೆಟಿಗೆ ಹೋಗಿ ಈಗ ಹಾಸನ್ನು ನಮಗೆ ಹತ್ರ ಆಗುತ್ತೆ, ನಾವು ಹಾಸನ ಹೋಗಿ ಖರೀದಿ ಮಾಡ್ತೀವಿ, ಮಾಮೂಲಿ ಖರೀದಿ ಮಾಡ್ತೀವಿ,
ಖರೀದಿ ಮಾಡೋದು ನೀವು ಮಾಮೂಲಿಯಾಗಿ ಖರೀದಿ ಮಾಡ್ತೀರಿ. ಹ್ಞೂ. ಅದಕ್ಕೆ ನಿಮಗೆ ಧನ ಸಹಾಯ ಮಾಡ್ತಕ್ಕಂಥದ್ದು ಬ್ಯಾಂಕ್ ಲೋನ್ ಕೊಡುತ್ತೆ ಅಷ್ಟೇ.
ಲೋನ್ ಕೊಡುತ್ತೆ, ಕಟ್ಕೊಂಡು ಹೋಗ್ತೀವಿ.
ಲೋನನ್ನು ನೀವು ಕಟ್ಕೊಂಡು ಹೋಗ್ಬೇಕು. ಅಲ್ಲ, ನಾನು ಲೋನಲ್ಲಿ ಅಂದರೆ ಸಬ್ಸಿಡಿ ಕೊಡುತ್ತಾ ಅಂತ.
ಸಹಾಯಧನ ಇದು ಕೊಡುತ್ತೆ ಸರ್. ಈಗ ನಾವು ಕುರಿ ಪರ್ಪಸ್ಗೆ ಅಂತ ಹೇಳಿದರೆ ಅದಕ್ಕೆ ಇಷ್ಟು ಅಂತ ಸಹಾಯಧನ ಐತೆ ಸರ್. ಅದಕ್ಕೆ ತರ್ಟಿ ಪರ್ಸೆಂಟು ಫಾರ್ಟಿ ಪರ್ಸೆಂಟು
ಈಗ ಒಂದು ಲಕ್ಷ ನೀವು ಲೋನ್ ತಗೊಂಡಿದ್ದೀರಿ ಅಂತಂದರೆ ಒಂದು ಮೂವತ್ತು ಸಾವಿರ ಲ್ಯಾಪ್ಸ್ ಆಗುತ್ತೆ.
ಹ್ಞೂ ಮೂವತ್ತು ಸಾವಿರ ಸರ್ಕಾರ ಲ್ಯಾಪ್ಸ್ ಆಗೋ ಅಂಥದ್ದು ಸರ್ ಈಗ ನಾನು ತಿಳ್ಕೊಂಡು ಕೇಂದ್ರ ಸರ್ಕಾರದ ದೊಡ್ಡ ದೊಡ್ಡ ಮಟ್ಟದಾಗ ಮಾಡಿದಾರೆ ಎಂಬತ್ತೇಳು ಲಕ್ಷದು ಕೊಡುತ್ತೆ.
ಹಾಂ, ವರೆಗೂ ಕೊಡುತ್ತೆ,
ಐವತ್ತು ಲಕ್ಷ ತನಕ ಸಬ್ಸಿಡಿ ಸಹ ಇದೆ ಅಂತ ನಾನು ತಿಳ್ಕೊಂಡಿರೋ ಲೆಕ್ಕಕ್ಕೆ. ಇಪ್ಪತ್ತ ಏಳು ಲಕ್ಷ ನಾವು ಕಟ್ಬೇಕಾಗತ್ತೆ, ರೈತರು ಕಟ್ಬೇಕಾಗತ್ತೆ.
ಕಟ್ಟಬೇಕಾಗುತ್ತೆ. ಎಂಬತ್ತೇಳು ಲಕ್ಷ ಲೋನ್ ತಗೊಂಡ್ರೆ ಇಪ್ಪತ್ತೇಳು ಲಕ್ಷ ಮಾತ್ರ ಕಟ್ಟಬೇಕು.
ಹ್ಞೂ, ಅದು ಏನು ಬರೀ ಟಗರು ಸಾಕಾಣಿಕೆ ಬರಲ್ಲ ಸರ್, ಅದು ಈ ಕುರಿ ಮೇಕೆ, ಆಮೇಲೆ ಏನು ಈ ಮರಿ ಫಸ್ಟ್ ಫಸ್ಟಿಗೆ ಬೆಳೆ ತಳಿ ತಳಿ ಉತ್ಪ ಹಾಂ ತಳಿ ಉತ್ಪಾದನೆ ಮಾಡೋರಿಗೆ ಅದು ಅನುಕೂಲ ಆಗುತ್ತೆ ಸರ್ ಅದು.
ಮೇಕೆ, ಅದೇ ಅದೇ ಕುರಿ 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 ಬೇಕು ಅಂತ ಹ್ಞೂ ಕೊಡುತ್ತೆ. ನಾನು ಅದನ್ನೇ ನಿಮಗೆ ಪ್ರಾರಂಭದಲ್ಲಿ ಹೇಳ್ತಾ ಇದ್ದೆ.
ಹೌದು,
ನಾನು ಹತ್ತು ಟಗರು ಸಾಕೋ ಬದಲು ನೀವು ಎಂಟು ಕುರಿ ತಗೊಂಡು ಎರಡು ಟಗರು ತಗೊಂಡಿದ್ರೆ ಇವತ್ತು ನೀವು ಹತ್ತು ಕುರಿನೂ ಮಾರಿ ಇಪ್ಪತ್ತು ಕುರಿ ನಿಮ್ಮ ಕೈಯಲ್ಲಿರವು ಅಂತ.
ಹತ್ತು ಹೌದು ಹೌದು
ವರ್ಷಕ್ಕೆ ಒನ್ ಟು ಡಬಲ್ ಆಗ್ತವೆ. ಒಮ್ಮೊಮ್ಮೆ ಎರಡು ಮರಿ ಆಗ್ತವೆ ಕುರಿ, ಒಮ್ಮೊಮ್ಮೆ ಒಂದು ಮರಿ ಆಗುತ್ತೆ.
ಹೌದು. ಈಗ ಅದು ಕೇಂದ್ರ ಸರ್ಕಾರ ಮಾಡಿದ್ರೆ ಏನು ಸರ್, ದೊಡ್ಡ ಮಟ್ಟದಾಗ ಮಾಡಲಿ ರೈತರು ಮುಂದೆ
ಮತ್ತು ಯಾಕೆ ಅದನ್ನು ಮಾಡಿದೆ ಅಂತಂದರೆ ಸಂತಾನೋತ್ಪತ್ತಿ ಆಗಲಿ ಅಂತ, ಸಂಖ್ಯೆ ಹೆಚ್ಚಾಗಲಿ ಅಂತ, ಹ್ಞೂ ಅಭಿವೃದ್ಧಿ ಆಗಲಿ ಅಂತ.
ಆಗಲಿ, ಕುರಿ ಕುರಿ ತಳಿ ಈಗ ಮಟನ್ನು ಮಟನ್ಸು ಮಟನ್ ಆಗಲಿ ಇದಾಗಲಿ ತಳಿ ಜಾಸ್ತಿ ಬರಲಿ, ರೈತರಿಗೆ ಅನುಕೂಲ ಆಗಲಿ ಅನ್ನೋ ಮಟ್ಟಕ್ಕೆ ಆ ದೊಡ್ಡ ಬ ಮಟ್ಟದ ಒಂದು ಪ್ರಾಜೆಕ್ಟು ಮಾಡಿದೆ ಸರ್ ನಾನು ತಿಳ್ಕೊಂಡು ಮಕ್.
ಹ್ಞೂ ನೋಡಿ, ಎಷ್ಟೋ ಜನ ಒಂದು ಎಕರೆ ಜಮೀನು ಇರುತ್ತೆ, ನೀರು ಇರುತ್ತೆ, ಎಲ್ಲ ಇರುತ್ತೆ, ಅಯ್ಯೋ ಏನು ಮಾಡಲಿ ನಾನು ಅಂತ ಒಂದು ಸಂದರ್ಭದಲ್ಲಿ ಸರ್ಕಾರದಿಂದ ಸವಲತ್ತುಗಳು ನರೇಗಾ ಅಡಿಯಲ್ಲಿಯೂ ಸಹ ಇದಕ್ಕೆ ಶೆಡ್ ಕಟ್ಟಲಿಕ್ಕೆ ಅವಕಾಶ ಇದೆ.
ಹೌದು ಹೌದು
ನರೇಗಾದಲ್ಲಿ ಶೆಡ್ ಕಟ್ಟಲಿಕ್ಕೆ ಇಷ್ಟಂತ ಕೊಡ್ತಾರೆ.
ಸರ್, ಅದೇ ಬ
ಆಮೇಲೆ ಮರಿ ತಗೊಳ್ಳೋಕ್ಕೆ ಬ್ಯಾಂಕಲ್ಲಿ ಲೋನ್ ಕೊಡುತ್ತೆ.
ಹೌದು
ರೈತನಿಗೆ ಇನ್ನೇನು ಬೇಕು? ಅದನ್ನು ಒಂದು ಇಬ್ಬರು ನೂರು ಕುರಿಯ ನೋಡಿಕೊಳ್ಳಿಕ್ಕೆ ನಾ ಮೂವರಿಂದ ನಾಲ್ಕು ಜನ ಮನೆಯವರೇ ಇದ್ದರೆ ಸಾಕು,
ಸರ್. ಅದು ನೂರು ಕುರಿ ಕಣಕ್ಕೆ ಕೂಡು ಪದ್ಧತಿಯಾದ್ರೆ ಎರಡು ಜನ ಸಾಕು ಸರ್, ಇಬ್ಬರು ಸಾಕು ಸರ್.
ಇಬ್ಬರು ಸಾಕು. ಹ್ಞೂ
ಅದೇ ನೀವು ಹೊರಗಡೆ ಹೋಗ್ತೀನಿ ಅಂದರೆ ನೀವು ಹೇಳ್ದಂಗೆ ನಾಲ್ಕು ಜನನೂ ಬೇಕು, ಐದು ಜನನೂ ಬೇಕು.
ನಾಲ್ಕು ಜನ ಬೇಕು.
ಅದೇನು ಮೇಂಟೆನೆನ್ಸ್ ಏನು ಕಾಸ್ಟ್ಲಿ.
ಅಲ್ಲ, ಕೂಡು ಪದ್ಧತಿಯಲ್ಲಿ ಈಗ ನಿಮ್ಮ ಲಾಭಾಂಶವನ್ನು ತಗೊಂಡಿವಲ್ಲ ನಾವು, ಒನ್ ಟು ಡಬಲ್ ನೀವೇ ಲಾಭಾಂಶವನ್ನು ತಗೊಂಡ್ರಿ, ನೂರು ಆಯಿತು ಅಂತಂದರೆ ಆರು ಲಕ್ಷವನ್ನು ವರ್ಷಕ್ಕೆ ಲಾಭ ತೆಗಿತಾನಲ್ಲ ರೈತ, ಎಲ್ಲಿಗೆ ಹೋಗ್ಬೇಕಾಗಿದೆ ಇವತ್ತು?
ಹೌದು, ಎಲ್ಲೂ ಹೋಗ್ಬೇಕಾಗಿಲ್ಲ ಸರ್, ಮನೆಯಲ್ಲೇ.
ಯಾವ ನೌಕರನಿಗೆ ಆರು ಲಕ್ಷ ಲಾಭ ಸಿಗುತ್ತೆ ಇವತ್ತು?
ಹೌದು
ಹೌದಲ್ವಾ? ಸರ್ಕಾರಿ ನೌಕರಿಯಲ್ಲಿ ನಾವೆಲ್ಲ ಹೋಗ್ತಾ ಇದ್ದೀವಿ, ಏ ಎರಡು ಲಕ್ಷ ಉಳ್ಸೋಕ್ಕಾಗಲ್ಲ ವರ್ಷಕ್ಕೆ, ಒದ್ದಾಡ್ತಾ ಇರ್ತೀವಲ್ವ. ಈ ರೀತಿಯ ಒಂದು ಕುರಿ ಸಾಕಾಣಿಕೆಯಲ್ಲಿ ಇಷ್ಟೊಂದು ಲಾಭ ಇದೆ ಅಂತ ನಮ್ಮ ರೈತರಿಗೆ ಗೊತ್ತಾಗಬೇಕು.
ಹೌದು
ಎಷ್ಟೋ ಜನ ಈಗ ಹಸ ಸಾಕಾಣಿಕೆಯಿಂದನೂ ಲಾಭ ಇದೆ ಇವತ್ತು.
ಹೌದು ಹೌದು ಡೈರಿ
ಡೈರಿ ಇಡೀ ನಮ್ಮ ರೈತರ ಬದುಕು ಇವತ್ತು ಹಸನಾಗಿದೆ ಅಂತಂದರೆ ಬಹುತೇಕ ಒಂದು ಹಾಲು ಉತ್ಪನ್ನದಿಂದ, ಹೈನುಗಾರಿಕೆಯಿಂದ ಅಂತ ಹೇಳ್ಬೋದು.
ಹಾಲು ಸರ್. ಈಗ ಏನಾಗಿದೆ ಅದು ನೀವು ಹೇಳ್ದಂಗೆ ಒಂದು ಎರಡು ಹಸ ಆಗಲಿ ಮನೆಯಲ್ಲಿದೆ, ಡೈಲಿ ಎರಡೇ ಲೀಟ್ರ್ ಆಗಲಿ ನಾಲ್ಕು ಲೀಟ್ರ್ ಆಗಲಿ, ಒಂದು ನಾಲ್ಕು ಲೀಟ್ರ್ ಹಾಕಿರೋ ಮೂವತ್ತು ರೂಪಾಯಿ ಅಂದರು ನಾಲ್ಕು ಆರು ಇಪ್ಪತ್ನಾಲ್ಕು ಇನ್ನೂ ನಲ್ವತ್ತು ರೂಪಾಯಿ ಡೈಲಿ ಬರೋ ಅಂತ ಬರೋ ಅಂಥದ್ದು.
ಡೈಲಿ ಬಂತು
ತಿಂಗಳಿಗೆ ಮೂವತ್ತು ತಿಂಗಳಿಗೆ ಮೂವತ್ತೇಳು ಅರವತ್ತಾರು ಏಳು ಸಾವಿರ ರೂಪಾಯಿ ಅದು ಜೀವನಾಂಶ ನೆಡ್ಸ್ಕೊಂಡು ಹೋಗೋಂಥ.
ಆರು ಏಳು ಸಾವಿರ ರೂಪಾಯಿ ಅಲ್ಲೇ ಬಂತು. ಇಡೀ ಫ್ಯಾಮಿಲಿನೇ ನಡ್ಸ್ಕೊಂಡು ಹೋಗ್ಬೋದು. ಮತ್ತು ಜೊತೆಗೆ ಹೈನುಗಾರಿಕೆ ಇದ್ದಂಥ ಸಂದರ್ಭದಲ್ಲಿ ಇಡೀ ಒಂದು ಕುಟುಂಬನ ನಿರ್ವಹಣೆ ಮಾಡುತ್ತೆ ಅದು.
ಹೌದೌದು,
ಈಗ ನಾವು ರೊಟ್ಟಿ ಮಾಡಿದ್ದೀವಿ ಅಥವಾ ಇನ್ನೊಂದು ಏನೋ ಮಾಡಿದ್ದೀವಿ, ಅರ್ಜೆಂಟ್ ಏನಾದ್ರು ನಮಗೆ ಮಾಡೋಕ್ಕಾಗಲಿಲ್ಲ, ಮೊಸರಲ್ಲಿ ಊಟ ಮಾಡ್ತೇವೆ ಮಕ್ಕಳು.
ಮೊಸರು, ಹೌದು, ಮೊಸರು ಬೆಣ್ಣೆ ಅದೇ ಇರುತ್ತೆ.
ಬೆಣ್ಣೆ ಇರುತ್ತೆ, ತುಪ್ಪ ಇರುತ್ತೆ, ಹಾಲು ಇರುತ್ತೆ, ಹಾಲು ಅನ್ನ ಊಟ ಮಾಡ್ತೇವೆ ಮಕ್ಕಳು.
ಹೌದು
ಮತ್ತು ಪೌಷ್ಟಿಕವಾದಂಥ ಆಹಾರನೂ ಸಿಗುತ್ತೆ ಅಲ್ಲಿ ಒಂದು ಕುಟುಂಬದಲ್ಲಿ. ಸಾಕಷ್ಟು ನಮಗೆ ಆದಾಯವನ್ನು ತಂದು ಕೊಡುತ್ತೆ. ಅದರಲ್ಲಿ ಕುರಿಯಲ್ಲಂತೂ ಒಳ್ಳೆಯ ಆದಾಯ ಇದೆ ಕುರಿ ಸಾಕಾಣಿಕೆಯಲ್ಲಿ. ಈಗ ನೀವು ನಿಮ್ಮ ಅನುಭವವನ್ನೇ ಹೇಳ್ಕೊಂಡ್ರಿ,
ನಮಗೆ ಈಗ ಆರು ತಿಂಗಳಾಗ ಅನುಭವ ಆಗಿರೋದ್ರಿಂದಲೇ ನಮಗೂ ಲಾಭದಾಯಕ ಹುದ್ದೆ ಅಂದಮೇಲೆ ನಾವು ಮ ಸಹ ಮಾಡಬೇಕು ಅಂತ ಹೊರಟಿದ್ದೀವಿ ಸರ್.
ಈಗ ನೀವು ಎಕ್ಸ್ಟೆಂಡ್ ಮಾಡ್ಕೋಬೇಕಂತ ಹೊರಟಿದ್ದೀರಿ ಈಗ. ಹ್ಞೂ
ಈಗ ನಾವು ಎಲ್ಲ ವಿಚಾರಣೆ ಮಾಡಿ
ಈ ಕುರಿ ಸಾಕಾಣಿಕೆ ಮಾಡ್ತಕ್ಕಂಥ ಈ ಇವತ್ತಿನ ಒಂದು ಯುವ ಪ್ರತಿಭೆಗಳು ಯಾರು ಇದ್ದ ಅವ್ರಿಗೆ ಏನು ಹೇಳಕ್ಕೆ ಬಯಸ್ತೀರಿ ನೀವು?
ಯಾವುದೇ ಕ ಈಗ ಏನು ಸರ್, ಈ ಕುರಿ ಸಾಕಣೆಯಲ್ಲಿ ಫಸ್ಟು ನೀವು ತಳಿ ತಗೊಬೇಕಾದ್ರೆ ನಿಮಗೆ ಗೊತ್ತಿರೋ ಅಂಥವ್ರು, ಪರಿಚಯ ಇದ್ದಂಥರ ಕರ್ಕೊಂಡು ಹೋಗೋ ಅಂಥದ್ದು ಮೊದಲೇ ಆದ್ಯತೆ ಸರ್. ಯಾವುದೇ ಕಾರಣಕ್ಕೂ ಮರಿ ತರಬೇಕಾದ್ರೆ ಸರ್ ಸಣ್ಣ ಮರಿ ತರಬಾರ್ದು,
ತೀರಾ ಚಿಕ್ಕ ತರಬಾರ್ದು.
ಚಿಕ್ಕ ತರಬಾರ್ದು, ಒಳ್ಳೆ ತನ್ನಿ. ಫಸ್ಟು ನೀವು ಐದು ಹತ್ತರಿಂದ ಸ್ಟಾರ್ಟ್ ಮಾಡಿ. ಯಾಕೆ ದೊಡ್ಡ ಮಟ್ಟಕ್ಕೆ ಹೋದಾಗ ಲಾಸ್ ಆದರೆ ತಡ್ಕೊಳೋ ಅಂಥ ಶಕ್ತಿ ಇರಲ್ಲ.
ಶಕ್ತಿ ಬರಲ್ಲ.
ನಿಮಗೊಂದು ಆರು ತಿಂಗಳು ಅನುಭವ ಆಗಲಿ. ನೀವು ಹೇಳ್ದಂಗೆ ಮಾಹಿತಿ ಕೊಡ್ತಾರೆ.
ಹಾಂ, ಮಾಹಿತಿ ಕೊಡ್ತಾರೆ.
ಈ ಮೈಸೂರಾಗಿದೆ ಸರ್ ಅದು ಮಾಹಿತಿ ಕೇಂದ್ರ ಇದೆ, ಅಲ್ಲಿಗೆ ಹೋಗಿ ಒಂದು ಸತಿ ಮಾಹಿತಿ ತಿಳ್ಕೊಳ್ಳಿ.
ಉತ್ತರ ಕರ್ನಾಟಕದಲ್ಲಿ ಎಲ್ಲ ಜಿಲ್ಲೆಯಲ್ಲೂ ಇದೆ.
ಹಾಂ ಹೌದು, ಅದಿದೆ. ಇಲ್ಲಿ ಮೈಸೂರಾಗಿದೆ, ಶಿವಮೊಗ್ಗದಾಗಿದೆ, ಇಲ್ಲಿ ನಮ್ಮ ಬೇಲೂರಾಗೂ ಮಂಡ್ಯದಾಗಿದೆ, ಬ ಅಲ್ಲಿ ಫೇಮಸ್ ಅಲ್ಲ.
ಹ್ಞೂ ಹ್ಞೂ ಮಂಡ್ಯದಲ್ಲಿದೆ, ಬನ್ನೂರು ಭಾಳ ಫೇಮಸ್ ಅಲ್ಲಿ. ಹ್ಞೂ
ಹಂಗಾಗಿ ಒಂದು ಮಾಹಿತಿ ತಿಳ್ಕೊಳ್ಳಿ. ನಿಮಗೆ ಐದು ಹತ್ತರಿಂದ ಸ್ಟಾರ್ಟ್ ಮಾಡಿ ಸರ್. ಆಮೇಲೆ ನೀವು ಐನೂರು ಸಾವಿರ ಮಾಡಿ, ಅನುಕೂಲ ಆಗುತ್ತೆ. ಅದ್ರ ಬಗ್ಗೆ ನಿಮಗೆ ಅನುಭವ ಬರುತ್ತೆ. ಹ್ಞೂ
ಗೊತ್ತಾಗಿರುತ್ತೆ ಎಲ್ಲಿ ಲಾಸ್ ಆಗುತ್ತೆ, ಎಲ್ಲಿ ಲಾಭ ಆಗುತ್ತೆ, ಯಾವ ರೀತಿ ನಾವು ಸಾಕಾಣಿಕೆಯನ್ನು ಮಾಡಬೇಕು.
ಎಲ್ಲಾಗುತ್ತೆ ಸಾಕಣ. ಈಗ ನನಗೆ ಹತ್ತು ಕುರಿ ರಿಯಲ್ ಫ್ಯಾಕ್ಟ್ ನನಗೆ ಗೊತ್ತಾಗಿದೆ ಸರ್. ನಾನು ಅದು ಯಾವ ಥರ ಸಾಕಬೇಕು, ಅದಕ್ಕೆ ಏನು ಹಾಕ್ಬೇಕು, ಏನು ಬಿಡಬೇಕು ಅಂತ. ಈಗ ನೆಕ್ಸ್ಟ್ ಬಂದಾಗ ನಾನು ಅದು ಒಂದು ಕುರಿ ಆರು ಸಾವಿರ ಕೊಟ್ಟರು ಇಪ್ಪತ್ತು ಸಾವಿರಕ್ಕೆ ಮಾರ ಅಂತ ಅನುಭವ ಇದೆ ನನಗೆ, ಅನುಭವ ಆಗಿದೆ ನನಗೆ.
ಅನುಭವ ಆಗಿದೆ ಈಗ. ಹ್ಞೂ ಹ್ಞೂ ಈಗ ಡಬಲ್ ತಗೊಂಡಿದ್ರಿ, ತ್ರಿಬಲ್ ತಗೊಳ್ಳೋದು ಹೆಂಗೆ ಅಂತನೂ.
ಯಾವುದು ಸಾವು ನೋವು ಏನಾಗುತ್ತೆ ಹೆಂಗೆ ಅನ್ನೋದು ನಮಗೆ ಅನುಭವ ಆಗುತ್ತೆ ಸರ್.
ಹಾಂ ಹ್ಞೂ
ಅದೇ ನೂರು ಕುರಿ ತಂದು ನನಗೆ ಲಾಸ್ ಆಗಿದ್ದರೆ ನಾನೀಗ ಮತ್ತೆ ಬ ಕೈ ಹಾಕೋದಲ್ಲ ಸರ್.
ಹ್ಞೂ ಕೈ ಹಾಕಕ್ಕೆ ಹೋಗ್ತಾ ಇರಲಿಲ್ಲ.
ಈಗ ಅದು ಮಾಡಿರೋ ಸಾಲ ಆಗಲಿ, ಈಗ ಅದಕ್ಕೆ ಈಗ ನಾವು ಬ್ಯಾಂಕಿಗೆ ಕಟ್ಟೋದು ಹೆಂಗೆ ಸರ್?
ಹಾಂ, ಕಷ್ಟ ಆಗೋದು. ಹ್ಞೂ ಹ್ಞೂ ಅಂದರೆ ಚಿಕ್ಕದ್ರಿಂದ ನಾವು ಎಸ್ಟಾಬ್ಲಿಷ್ ಆಗಿ ಹೋಗ್ಬೇಕು ಮುಂದಕ್ಕೆ.
ಅದು ಹಾಂ ದೊಡ್ಡದಾಗಿ ಹೋಗಿ ಫಸ್ಟೇ ನೀವು ದೊಡ್ಡಕ್ಕೆ ಹೋಗಿ ಲಾಸ್ ಮಾಡ್ಕೊಂಡು ನಾ ಮನೇಲಿ ಹೋಗಿ ಏನಾದ್ರು ಬೇರೆ ಥರದ್ದು ಯೋಚನೆ ಮಾಡೋಕ್ಕಿಂತ ಸಣ್ಣ ಮಟ್ಟದಾಗೆ ಹೋದರೆ ಮುಂದೆ ಒಂದಿನ ನಮ್ಮ ರೈತನ ಬಾಳು ಹಸನಾಗುತ್ತೆ.
ಹಸನ ಆಗುತ್ತೆ.
ನನ್ನ ಅನಿಸಿಕೆ ಸರ್, ಯಾವುದೇ ಕಾರಣಕ್ಕೂ ಈ ಕುರಿ ಸಾಕಣೆಯಲ್ಲಿ ಈ ಸಡನ್ ಯಾವುದೇ ಕಾರಣಕ್ಕೂ ನೂರು ಕುರಿಗೆ ಹೋಗಬೇಡಿ, ಹತ್ತರಿಂದ ಪ್ರಾರಂಭ ಮಾಡಿ, ಐದು ಮಾಡಿ.
ಪ್ರಾರಂಭ ಮಾಡಿ.
ನೀವು ನಿಮಗೆ ಐದು ಹತ್ತು ಸಾಕಿರೆ ನಿಮಗೆ ಅದು ಅನುಭವ ಆಗುತ್ತೆ. ಮುಂದೆ ಅದು ನಿಮಗೆ ಅದು ಅದು ಅಂತ ಗೊತ್ತಾಗುತ್ತೆ ಸರ್.
ಗೊತ್ತಾಗುತ್ತೆ. ಸರ್, ಒಳ್ಳೆಯ ಮಾಹಿತಿಯನ್ನು ತಿಳಿಸಿಕೊಟ್ರಿ ತೆಂಗು ಮತ್ತು ಕುರಿ, ವಿಶೇಷವಾಗಿ ಕುರಿ ಸಾಕಾಣಿಕೆ ಬಗ್ಗೆ. ಎಷ್ಟೋ ರೈತರಿಗೆ ಕುರಿ ಸಾಕಾಣಿಕೆಯಲ್ಲಿ ಇಷ್ಟೊಂದು ಲಾಭ ಇದೆಯಾ, ಆರು ತಿಂಗಳಲ್ಲೇ ಇಷ್ಟೊಂದು ಲಾಭ ತಗೋಬೋದಾ, ಕಡಿಮೆ ಒಂದು ಬಜೆಟಲ್ಲಿ, ಕಡಿಮೆ ಮೇಂಟೆನೆನ್ಸ್, ಕಡಿಮೆ ಆ ಬಹುಮುಖ್ಯವಾಗಿ ಮೇಂಟೆನೆನ್ಸ್ ಬಗ್ಗೆ ನಾವು ಹಸಿನಷ್ಟು ಮೇಂಟೆನೆನ್ಸ್ ಇಲ್ಲ ಕುರಿಗೆ. ಇಷ್ಟೊಂದು ಲಾಭದಾಯಕ ಆದಂಥ ಒಂದು ಕುರಿ ಸಾಕಾಣಿಕೆ ಬಗ್ಗೆ ಅತ್ಯುತ್ತಮವಾದಂಥ ಮಾಹಿತಿಯನ್ನು ತಿಳಿಸ್ಕೊಟ್ರಿ. ನಮ್ಮ ಬಸವವಾಹಿನಿ ಪರವಾಗಿ ತಮ್ಮ ತಮಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್.
ಸ್ವಾಮಿಗೂ ಸರ್ ಹಾಗೂ ನಿಮಗೂ ಹಾಗೂ ಬಸವ ಟಿ ವಿಗೂ ಧನ್ಯವಾದಗಳು ಸರ್.
ಹ್ಞೂ
ನಮ್ಮನ್ನು ಕರೆದು ಇಷ್ಟು ಮಾಹಿತಿ ಹೇಳೋಕ್ಕೆ ಹಂಚ್ಕೊಳಕ್ಕೆ ಸಹ ಸಹಾಯ ಮಾಡಿದ್ರೆ ನಿಮಗೂ ಸಹ ಧನ್ಯವಾದ ಸರ್. ಹಾಗೂ
ನಿಮ್ಮಿಂದ ನಮ್ಮ ವೀಕ್ಷಕರಿಗೆ ಸಹಾಯ ಆದರೆ ಅದೇ ನಮ್ಮ ಟಿ ವಿಯ ಒಂದು ಭಾಗ್ಯ ಅಂತ ನಾವು ತಿಳ್ಕೊಳ್ತೀವಿ ಸರ್.
ದಯಮಾಡಿ ಯಾವುದೇ ರೈತರುಗಳು, ಯಾವುದೇ ಅಧಿಕಾರಿ ಆಗಲಿ, ನನ್ನಲ್ಲಿ ಒಂದು ಮನವಿ, ಯಾವುದೇ ಅಧಿಕಾರಿ ಆಗಲಿ ಯಾರೇ ಆಗಲಿ ಅವರನ್ನು ನೀವು ಕೇಳೋ ಅಂಥ ವ್ಯವಸ್ಥೆ ಬೆಳೆಸ್ಕೊಳ್ಳಿ, ಹಿಂಜರಿಯೋದು ಬೇಡ. ಅವರು ನಮ್ಮ ನಾವು ಬೆಳೆದಂಥ ವ್ಯವಸ್ಥೆಯಲ್ಲಿ ಅವರಿಗೂ ಸಹ ಸಂಬಳ ಆಗಲಿ ಏನೇ ಆಗಲಿ ಕೊಡ್ತೀವಿ. ದಯಮಾಡಿ ರೈತ ಅಲ್ಲಿ ನಾವು ಅನ್ನ ಬೆಳಿತೀವಿ, ದೇಶದ ಸೈನಿಕ ಅಲ್ಲಿ ದೇಶ ಕಾಯ್ತಾರೆ. ನಮ್ಮಿಬ್ಬರಲ್ಲಿ ಇರೋಂಥ ಇದು ದೃಢತೆ, ಅವರು ಎದೆ ಗುಂಡ್ ಎದೆ ಗುಂಡಿ ಕೊಡ್ತಾರೆ, ನಾವು ಎದೆ ಗುಂದಲೇ ರೈತರು ಬೆಳೆ ಬೆಳೆದು ಬಹು ಬಹುವಾರ್ಷಿಕ ಬೆಳೆ ಬೆಳೆದು ನಾವು ಮುಂದುವರಿಯೋಂಥ ಒಳ್ಳೆ ಆಗಲಿ ರೈತರುಗಳು. ನಮ್ಮ ರೈತರುಗಳು ಯಾವುದೇ ಬೇರೆ ಕೆಟ್ಟ ಯೋಜನೆ ಮಾಡಿ ಒಳ್ಳೆ ರೈತರಾಗಿ, ಸಕ್ಸಸ್ಫುಲ್ ರೈತರಾಗಿ ಬೆಳೀಲಿ ಅಂದರೆ ನಮ್ಮ ಆಸೆ ಸರ್.
ಒಳ್ಳೆಯ ಸರ್, ಒಳ್ಳೆಯ ಅಂಶಗಳನ್ನು ಹೇಳಿದ್ರಿ. ಆತ್ಮೀಯ ಶ್ರೀ ಬಸವ ಟಿ ವಿ ಎಲ್ಲ ಸಮಸ್ತ ವೀಕ್ಷಕ ಬಂಧುಗಳೇ, ಇಲ್ಲಿವರೆಗೂ ಚಂದ್ರಶೇಖರ್ ಅವರು ತೆಂಗು ಮತ್ತು ವಿಶೇಷವಾಗಿ ಕುರಿ ಸಾಕಾಣಿಕೆ ಬಗ್ಗೆ, ಕುರಿ ಸಾಕಾಣಿಕೆನೇ ಎಷ್ಟು ಲಾಭದಾಯಕ ಒಂದು ಹುದ್ದೆ, ಒಂದು ಕಡಿಮೆ ಒಂದು ಬಂಡವಾಳದಲ್ಲಿ ನಾವು ಹೆಚ್ಚು ಲಾಭಾಂಶವನ್ನು ಹೇಗೆ ತೆಗೆದುಕೊಳ್ಬಹುದು ಅಂತ ಬಹಳ ಒಳ್ಳೊಳ್ಳೆಯ ಅಂಶಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ಟಿದ್ದಾರೆ. ಇದೆಲ್ಲ ಇವತ್ತಿನ ಒಂದು ಸಂದರ್ಶನ ನಿಮಗೆ ಬಹಳ ಅನುಕೂಲವನ್ನು ಮಾಡಿಕೊಟ್ಟಿದೆ, ಒಳ್ಳೆಯ ಮಾಹಿತಿಯನ್ನು ಒದಗಿಸಿಕೊಟ್ಟಿದೆ ಅಂತ ನಾನು ಭಾವಿಸ್ತೀನಿ. ಇದೇ ರೀತಿ ಇನ್ನೂ ಉತ್ತಮವಾದಂತಹ ಸಂದರ್ಶನಗಳಿಗೆ ಸದಾ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.